ನಮ್ಮೂರಲ್ಲಿ ಪಿಂಡ ತಿನ್ನಕ್ ಬರೋ ಕಾಗೆ ಕೂಡ ನಮ್ ಪರ್ಮಿಷನ್ ತಗೊಳ್ಳೋದು.
ನನ್ನ ಜೀವನದಲ್ಲಿ ಏನ್ ನಡೀತಿದ್ಯೋ ನಿನ್ ಜೀವನದಲ್ಲೂ ಅದೇ ನಡೀತಿದೆ, ಮುಂದೆನೂ ನಡೆಯುತ್ತೆ.
ಒಪ್ಕೊಳ್ಳಿ, ದಯವಿಟ್ಟು ಒಪ್ಕೊಳ್ಳಿ ಅನ್ನೋದೇ ಸಾವಿರ ಜನ ಬರ್ತಾ ಇದ್ದಾರೆ ಸರ್. ನಮ್ ಹಾರ್ಡ್ ವರ್ಕ್ ಮಾಡಿರ್ತೀವಿ, ಅದನ್ನ ನೀವು ಒಪ್ಕೊಂಡ್ರೆ ತಾನೇ ನಮ್ಗೆ ಅದ್ರ ರಿಸಲ್ಟ್. ಆಡಿಷನ್ ಕೊಟ್ಟು ಇಲ್ಲಿಂದ ಹೋಗ್ಬೇಕಾರೆ ಲಿಟ್ರಲಿ ಕಣ್ಣಲ್ಲಿ ನೀರಿತ್ತು, ಸೆಲೆಕ್ಟ್ ಆಗಬಾರ್ದು ಅಂತ.
ಸೆಟ್ಟಲ್ಲಿ ಬರುತ್ತೆ ಕ್ಯಾರೆಕ್ಟರ್ ಹಂಗೆ, ಜಾನಕಿ ಮೈ ಮೇಲೆ ಬರುತ್ತೆ, ಅದೆಲ್ಲ ಕಂಟ್ರೋಲ್ ಮಾಡ್ಬೋದು, ಏನು ಇದಿಲ್ಲ.
ನಮಸ್ತೆ, ನೀವು ನೋಡ್ತಾ ಇರೋ filmibeat Kannada, ನಾನು ಯಶವಂತ್. ಈಗಾಗಲೇ Hejjaru ಸಿನಿಮಾದ ಒಂದು ಎಷ್ಟರ ಮಟ್ಟಿಗೆ ಇರುತ್ತೆ, ಏನು ಎತ್ತ ಅನ್ನೋ ಒಂದು ಪ್ರಮೋಷನ್ ಅಲ್ಲಿ ಸದ್ಯಕ್ಕೆ ನಾವಿದ್ದೀವಿ. ಈಗಾಗಲೇ ಡೈರೆಕ್ಟರ್ನ ಮಾತಾಡ್ಸಾಯ್ತು, ಜೊತೆಗೆ ನವೀನ್ ಸರ್ನ ಮಾತಾಡ್ಸಾಯ್ತು, ಅಂಡ್ ಈ ಸಿನಿಮಾದ ಮೈನ್ ಪಿಲ್ಲರ್ ಆಗಿರುವಂತ ಹೀರೋ ಹೀರೋಯಿನ್ ಇದ್ದಾರೆ. ಇಬ್ಬರು ಕೂಡ welcome ಅಣ್ಣ, ಮಾತಾಡ್ಸ್ತಾ. ನಮಸ್ತೆ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, super,
ಆರಾಮ್, ನೀವು?
ಚೆನ್ನಾಗಿದ್ದೀನಿ. Thank you so much and welcome to Sandalwood. ನಿಮ್ಗೆ first debut cinema.
thank you sir, thank you, thank you.
So first debut cinema ಅಂತ ಬಂದಾಗ welcome ಅಂತ ಕೇಳಿದಾಗ ತಲೆಯಲ್ಲಿ ಫಸ್ಟ್ ಓಡೋದೇನು?
ಫಸ್ಟ್ ಏನ್ ಓಡುತ್ತೆ ಅಂತ ಒಪ್ಕೊಳ್ಳಿ, ದಯವಿಟ್ಟು ಒಪ್ಕೊಳ್ಳಿ ಅನ್ನೋದೇ ಸಾವಿರ ಜನ ಬರ್ತಾ ಇದ್ದಾರೆ ಸರ್. ನಮ್ ಹಾರ್ಡ್ ವರ್ಕ್ ಮಾಡಿರ್ತೀವಿ, ಅದನ್ನ ನೀವು ಒಪ್ಕೊಂಡ್ರೆ ತಾನೇ ನಮ್ಗೆ ಅದ್ರ ರಿಸಲ್ಟ್. ಸೊ ಒಪ್ಕೊಳ್ಳಿ ಪ್ಲೀಸ್ ಅನ್ನೋ ರೇಂಜಲ್ಲಿ ಇರ್ತೀವಿ ನಾವು,
ಎಸ್, ಅಷ್ಟು ಪ್ರೀತಿಯಿಂದ welcome ಅಂತ ಮಾಡ, ನೀವು ಪ್ರೀತಿಯಿಂದ ದಯವಿಟ್ಟು ಒಪ್ಕೊಳ್ಳಿ ನಮ್ಮನ್ನ.
ದಯವಿಟ್ಟು ಒಪ್ಕೊಳ್ಳಿ ಅನ್ನೋ.
ಎಸ್, ನಿಮ್ಗೆ ಆಲ್ರೆಡಿ welcome ಆಗೋಗಿದೆ, ನೀವು ಸಿನಿಮಾ ಮಾಡಿದೀರಾ, Second time welcome.
Second time welcome.
So ಹೆಂಗಿದೆ Hejjaru ಸಿನಿಮಾ? Hejjaru ಅಂತ ಕೇಳ್ತಿದ್ದೆ, ಫಸ್ಟ್ ಹೇಳಿ ಆಪರ್ಚುನಿಟಿ ಹೆಂಗ್ ಸಿಕ್ತು ನಿಮ್ಗೆ ಅಂತ?
ಸಾರಿ, ಆಪರ್ಚುನಿಟಿನಾ?
ಆಪರ್ಚುನಿಟಿ ಹೆಂಗ್ ಸಿಕ್ತು ಅಂತ?
ಓಕೆ, ಸೊ ಇವ್ರು ಆಲ್ರೆಡಿ ಸೆಟ್ಟಿಗೆ ಹೋಗಿದ್ರು.
ಹ್ಮ್
ಸೆಟ್ಟಿಗೆ ಹೋಗ್ಬಿಟ್ಟು ನೆಕ್ಸ್ಟ್ ಡೇ ಶೂಟಿಂಗ್ ಸ್ಟಾರ್ಟ್. ಒಂದೇ ದಿನ ಇರೋದು ಶೂಟಿಂಗ್. ಏನ್ ಕಾಲ್ ಬಂತು, ಈ ತರ ಒಂದು ಮೇನ್ ಲೀಡ್ ರೋಲ್ ಇದೆ, ಈ ತರ ಸ್ಟೋರಿ.
ಹ್ಮ್
ನನ್ ಶಾಕ್ ಆಗೋಯ್ತು, ಒಂದಿನ ಶೂಟಿಂಗ್ ಇರ್ಬೇಕಾದ್ರೆ ಯಾರು ಕರೀತಾರೆ ಈ ತರ?
ಹ್ಮ್
ಸ್ಕ್ರೀನ್ ಟೆಸ್ಟ್ ಇಲ್ಲ, ಏನೂ ಇಲ್ಲ. ಅದಾದ್ಮೇಲೆ ಬೌಂಡ್ರಿ ಸ್ಕ್ರಿಪ್ಟ್ ಕೊಟ್ರು ನನ್ಗೆ ಸರ್. ಸ್ಕ್ರಿಪ್ಟ್ ಚೆನ್ನಾಗಿತ್ತು, ಸ್ಟೋರಿ ತುಂಬಾ ಯೂನಿಕ್ ಆಗಿತ್ತು. ಅಂಡ್ ನನ್ನ ಫ್ರೆಂಡ್ ಗೋಪಿ ಸರ್ ಅದ್ರಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಸೊ ಓಕೆ ಫೈನ್ ಅಂತ ಎಲ್ಲ ಇಷ್ಟ ಆಯ್ತು. ನಾನು ಮನ್ಸ್ ಮಾಡಿದೆ, ಸರಿ ಮಾಡೋಣ ಅಂತ ಹೋದೆ. ಅವ್ರ ಊರಿಗೆ ಶೂಟಿಂಗ್ ಸ್ಟಾರ್ಟ್ ಆಯ್ತು ಅಷ್ಟೇ.
ಸಿಂಪಲ್ ಆಗಿ ಹೇಳಿದ್ರಲ್ಲ,
ಅದೇ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಆಗಿತ್ತು ಸರ್.
ಆಗಿತ್ತು
ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಮಾಡಿದ್ವಿ, ಅವ್ರ ಕೆಪಾಸಿಟಿ ಏನು ಅಂತ ನಮ್ಗೆ ಗೊತ್ತಿತ್ತು.
ಹೌದಾ, ನನ್ಗೆ ಗೊತ್ತಿಲ್ಲ ಅಲ್ಲ.
ಸೊ ಹಾಗಾಗಿ ಸೆಲೆಕ್ಟ್ ಆಗಿದ್ದಾರೆ.
ನೋಡಿ, ಎಷ್ಟು ಸಿಂಪಲ್ ಆಗಿ ಹೇಳೋದು. ಅದೇ ಹುಡುಗರು ಕೇಳ್ತೀವಿ ನೋಡಿ, ಎಷ್ಟು ಕಷ್ಟ ಇರುತ್ತೆ. ಹೆಂಗಿತ್ತು ಹೇಳಿ?
ತುಂಬ ದೊಡ್ಡ ಜರ್ನಿ ಸರ್ ಅದು. ಅದು ಚೆನ್ನಾಗಿತ್ತು. ಅಂದರೆ ಈಸಿಯಾಗಂತೂ ಸಿಗಲ್ಲ, because background ಇಲ್ಲದೆ ಇದ್ರೆ ಅದು ಗೊತ್ತೇ ಇರುತ್ತೆ, ನಿಮಗೂ ಗೊತ್ತಿರುತ್ತೆ, ಜನರಿಗೂ ಆಬ್ವಿಯಸ್ಲಿ ಗೊತ್ತೇ ಇರುತ್ತೆ. ನಮ್ದೇನೋ ಒಂದು ಟೀಮ್ ಮಾಡಿಕೊಂಡು ಹೊರಟಾಗ Ramji ಸರ್ ಅಂತ ಪ್ರೊಡಕ್ಷನ್ ಹೌಸಿಂದ ಒಂದು ಕಾಲ್ ಬರುತ್ತೆ. ಕಾಲಲ್ಲ, ಹರ್ಷ ಸರ್ ಹೋಗಿ ಡೈರೆಕ್ಟ್ ಹೋಗಿ ಕತೆ ಹೇಳ್ತಾರೆ. ಕತೆ ಓಕೆ ಆಗುತ್ತೆ. ಕತೆ ಓಕೆ ಆದಮೇಲೆ ನನಗೆ ಹೀರೋ ಇವನೇ ಬೇಕು ಅಂತ ಡೈರೆಕ್ಟ್ರು ಪ್ರೊಡ್ಯೂಸರ್ಗೆ ಹೇಳ್ತಾರೆ.
ಕೂತಿರ್ತೀನಿ, ಪ್ರೊಡ್ಯೂಸರ್ ಬಂದ್ಬಿಟ್ಟು ಹಗ್ ಮಾಡ್ತಾರೆ, welcome ಅಂತಾರೆ ನೀವು ಹೇಳ್ದಾಗೆ. ಸೊ ಎಷ್ಟೋ ವರ್ಷಗಳು ಕಾದಿರ್ತೀವಲ್ಲ, ಆ ಒಂದು ಹಗ್ ಏನಿರುತ್ತೆ ನೋಡಿ, ಅಲ್ಲೇ ನಾವು ಗೆದ್ದಂಗೆ. ನಾವು ಆಮೇಲೆ ಪ್ರೂವ್ ಮಾಡ್ಕೋಬೇಕಾಗಿರೋದು ಆಡಿಯನ್ಸ್ಗೆ. ಅದನ್ನು ನಾವು ಆಬ್ವಿಯಸ್ಲಿ ನಾವು ಕೆಲಸ ಹಾರ್ಡ್ ವರ್ಕ್ ಮಾಡೇ ಮಾಡ್ತೀವಿ ಅನ್ನೋ ನಂಬಿಕೆ ಇರುತ್ತಲ್ಲ, ಆ ಭಯನೂ ಇರುತ್ತೆ. ಎಷ್ಟೋ ದೊಡ್ಡ ವ್ಯಕ್ತಿ ನಮ್ಮನ್ನು ನಂಬಿ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ಸೂಪರಾಗಿ ಮಾಡಬೇಕು ಅನ್ನೋದು. ಸೊ ಅಲ್ಲಿಂದ ನಾವು ಪ್ರಾಜೆಕ್ಟ್ ಓಕೆ ಆಗಿ ಟ್ರಾವೆಲ್ ಮಾಡಿರೋದು.
ಪ್ರೊಡ್ಯೂಸರ್ ಬಗ್ಗೆ ಮಾತಾಡ್ತಿದ್ದೀನಿ, ನಾನು ಅಲ್ಲಿಗೆ ಬರ್ತೀನಿ. ಸೊ ಈಗ Ramji ಪ್ರೊಡ್ಯೂಸರ್ ಅಂತ ಬಂದಾಗ ಸಾಕಷ್ಟು ಸೂಪರ್ ಡೂಪರ್ ಸೀರಿಯಲ್ಸ್ ಗಳಿಗಾಗ್ಲೇ ಬಂದಿದೆ. ಆ ಸೀರಿಯಲ್ ಕುತ್ಕೊಂಡು ಜನಗಳೆಲ್ಲ ನೋಡ್ತಾ ಇದ್ದಾರೆ, ಆಲ್ಮೋಸ್ಟ್ ನೀವು ಕೂಡ ನೋಡಿರ್ತೀರಾ. ಸೊ ಇಂಥ ಒಂದು ಕ್ರಿಯೇಟಿವ್ ಟೀಮ್ ಇದೆ, ದೊಡ್ಡ ಪ್ರೊಡ್ಯೂಸರ್ ಇದ್ದಾರೆ, ಸೀರಿಯಲ್ಗಳೆಲ್ಲ ಅಂತ ದೊಡ್ಡ ದೊಡ್ಡದು ಕೊಡ್ತಾ ಇದ್ದಾರೆ. ಫಸ್ಟ್ ಸಿನಿಮಾ ನಿಮ್ಮನ್ನ ಹಾಕೊಂಡು ಮಾಡ್ತಾ ಇದಾರೆ, ಅದೆಷ್ಟು ದೊಡ್ಡ ಜವಾಬ್ದಾರಿ ಇತ್ತು, ಹೆಂಗ್ ಅನಿಸ್ತಾ ಇತ್ತು?
ತುಂಬ ದೊಡ್ಡ ಕತೆ ಇದೆ. ಅಂದರೆ ಸ್ಟ್ರಗಲ್ ಅನ್ನೋದು ಆಬ್ವಿಯಸ್ಲಿ ನಿಮ್ಗೆ ಗೊತ್ತಿರುತ್ತಲ್ವ. ಇದೇ ಪ್ರೊಡಕ್ಷನ್ ಹೌಸಿಗೆ ಸೀರಿಯಲ್ಗೆ ಆಡಿಷನ್ ಕೊಡೋಕೆ ಬಂದಿದ್ದೆ ನಾನು. ಸೀರಿಯಲ್ಲೇ ಮಾಡಬಾರ್ದು, ಸಿನಿಮಾನೇ ಮಾಡೋದು ಅಂತ ಹಟ್ಟದಲ್ಲಿ ಕೂತಿದ್ದವನು ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರ ಬಗ್ಗೆ ಗೊತ್ತಿರುತ್ತೆ, ಸಿಚುವೇಶನ್ ಫಿನಾನ್ಷಿಯಲಿ ನಿಮಗೆ ಫೋರ್ಸ್ ಮಾಡುತ್ತಲ್ಲ, ಅವಾಗ ಬಂದು ಆಡಿಷನ್ ಕೊಟ್ಟಿದ್ದೆ. ಆಡಿಷನ್ ಕೊಟ್ಟು ಇಲ್ಲಿಂದ ಹೋಗ್ಬೇಕಾದ್ರೆ ಲಿಟ್ರಲಿ ಕಣ್ಣಲ್ಲಿ ನೀರಿತ್ತು, ಸೆಲೆಕ್ಟ್ ಆಗಬಾರ್ದು ಅಂತ. ಸಮ್ವೇರ್ ಮಾಡಲೂಬೇಕು, ಬೇಕಲ್ವಾ ಲೈಫ್ ಲೀಡ್ ಮಾಡೋಕ್ಕೆ, ಅದು ಮಾಡಬೇಕು. ಬಟ್ ಬೇಡ, ಸಿನಿಮಾನೇ ಮಾಡಬೇಕು ಅನ್ನೋ ಆಸೆಯಲ್ಲಿ ಇದ್ದವನಿಗೆ ಅದಾಗಿ ಆಲ್ಮೋಸ್ಟ್ 1 ಮಂತಲ್ಲಿ ಹರ್ಷ ಸರಿಂದ ಫೋನ್ ಬಂತು, ಒಂದು ಸ್ಕ್ರಿಪ್ಟ್ ಕೆಲಸ ಇದೆ ಮಾಡ್ತೀಯಾ? ಅವಾಗ ನಾನು ಚೆನ್ನೈಗೆ ಹೋಗ್ಬಿಟ್ಟು ಸ್ಕ್ರಿಪ್ಟಿಂಗ್ ಎಲ್ಲ ಕೆಲಸ ಕಲ್ತಿದ್ದೆ. ಸೊ ಡೈರೆಕ್ಷನಲ್ಲಿ ಕೆಲಸ ಮಾಡ್ಬೋದು, ಒಂದು ಆಪರ್ಚುನಿಟಿ ಸಿಕ್ತು. ಏನೇ ಇರಲಿ, ಸೀರಿಯಲ್ ಅಂತಲ್ವಲ್ಲ, ಸಿನಿಮಾ ಅಲ್ವಾ, ಅಂದರೆ ಡಿಗ್ರೇಡ್ ಮಾಡ್ತಿಲ್ಲ ಸೀರಿಯಲ್ ಅಂತ, ನನ್ನ ಇಷ್ಟ ನಾನು ಸಿನಿಮಾ ಮಾಡೋದು ಅಂತ. ಇಷ್ಟು ವರ್ಷ ಏನಕ್ಕೆ ಅದನ್ನು ಡ್ರಾಪ್ ಮಾಡಿ ಮತ್ತೆ ಸಿನಿಮಾಗೆ ಬಂದಿರೋದು ಅಂದರೆ, cinema is a ultimate aim ನಂದು. ಸೊ ಹಾಗಾಗಿ ಹರ್ಷ ಸರ್ ಆಪರ್ಚುನಿಟಿ ಕೊಟ್ಟಾಗ ಓಕೆ, 8 ತಿಂಗಳು ವರ್ಕ್ ಮಾಡಿದ್ವಿ. ಅದಾದಮೇಲೆ ಈ ಸಿನಿಮಾ ಸಿಕ್ತು.
ಸೂಪರ್. ನಿಮ್ಗೆ ಹೆಂಗ್ ಅನ್ಸುತ್ತೆ? ಸೇಮ್ ಕ್ವಶನ್ ಹೇಳ್ತೀನಿ. Ramji ಸರ್ ದೊಡ್ಡ ಪ್ರೊಡಕ್ಷನ್ ಅಂದ್ರೆ ಫಸ್ಟ್ ಈಗ ಅಷ್ಟೊಂದೆಲ್ಲ ಸೀರಿಯಲ್ಸ್ ಎಲ್ಲ ಕೊಟ್ಟಿದ್ರೆ ಸೂಪರ್ ಡೂಪರ್ ಹಿಟ್ ವರ್ಷಾನುಗಟ್ಟಲೆ ನಡೆದಿರುವಂತ, ಸೊ ಫಸ್ಟ್ ಪ್ರೊಡಕ್ಷನ್ ನೀವ್ ಆಕ್ಟ್ ಮಾಡ್ತಾ ಇದ್ದೀರಿ.
ಸೊ ನನಗೆ ಡೈರೆಕ್ಟರ್ ಅವರು ಇವರೆಲ್ಲ ಈ ಬ್ಯಾನರಲ್ಲಿ ವರ್ಕ್ ಮಾಡಿದ್ದಾರೆ ಮುಂಚೆ. ನನಗೆ ಇದು ಹೊಸ ಹೊಸ banner. So first find out ಮಾಡಿದಾಗ ಯಾರು ಯಾವ ಪ್ರೊಡಕ್ಷನ್ ಅಂದರೆ Ramji ಸರ್ ಅಂತ ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತು Ramji ಸರ್ ಬಗ್ಗೆ. ಸೊ ಅವರು ಅವ್ರ ಸೀರಿಯಲ್ಸ್ ಎಲ್ಲ ತುಂಬ ಹಿಟ್ ಸೀರಿಯಲ್ಸ್ ಕೊಟ್ಟಿದ್ದಾರೆ. ಮತ್ತೆ ತುಂಬಾ ಜನ ಹೇಳ್ತಾರೆ, ಸ್ಪೆಷಲಿ ಗರ್ಲ್ಸ್ಗೆ ಇಲ್ಲಿ ವರ್ಕ್ ಮಾಡೋದು ತುಂಬಾ ಸೇಫ್ ಆ್ಯಂಡ್ ಒಂದು ಫ್ಯಾಮಿಲಿ ಥರ ಅಂತ. ಆ ಎಕ್ಸ್ಪೀರಿಯನ್ಸ್ ನನಗೂ ಆಯಿತು ಇಲ್ಲಿ. ನಾನು ಸರ್ ಮನೆಗೆ ಹೋದಾಗ ಅವ್ರು ನಂಗೆ welcome ಮಾಡಿದ ರೀತಿ ಆಗಲಿ, ಅವ್ರ ವೈಫ್ ನನಗೆ ಒಂದು ಏನೋ ಚೆನ್ನಾಗಿ ಸಾರಿ ಕೊಟ್ಟು ಪೂಜೆ ಮಾಡಿ, it felt very special.
ಸಾರಿ,
Super super. So ಒಂದು ಒಳ್ಳೆ ಮೆಮೊರೀಸ್ ಅಂತೂ ಕ್ರಿಯೇಟ್ ಆಗಿದೆ ನಿಮ್ಮಿಬ್ರು ಹಂಗಾರೆ.
ಹೌದು, ಅಫ್ಕೋರ್ಸ್.
ಹೌದು ಖಂಡಿತ
ಎಸ್. ಅಂಡ್ ಒಂದು ಸಾಂಗ್ ನೋಡಿದೆ ನಿಮ್ಮಲ್ಲಿ, ಅಂದ್ರೆ ಒಂದು ಸ್ಕೂಲ್ ಇದ್ರಲ್ಲಿ ಒಂದು ಸಾಂಗ್ ಇದೆ. ಸೊ ಅದ್ರಲ್ಲಿ ನೀವು ನಗಾಡ್ತಾನೆ ಇರ್ತೀರಾ, ಎಷ್ಟು ಸರಿ ನಕ್ಕಿದ್ದೀರಾ ನೀವು ಸಾಂಗ್ ಅಲ್ಲಿ?
ಸರ್. ಅದು ತುಂಬಾ ಹಿಂಸೆ ಅಲ್ವಾ ಸರ್, ಎಷ್ಟು ನಕ್ಕಿದ್ದೀನಿ ಅಂದ್ರೆ ನನಗೆ ಗೊತ್ತಿಲ್ಲ.
ಬಟ್ ನ್ಯಾಚುರಲ್ ಆಗಿ ಕಾಣಿಸ್ತಿತ್ತು, ಅದಕ್ಕೆ ಕೇಳಿದೆ ಎಷ್ಟು ಸರಿ ನಕ್ಕಿದ್ದೀರಾ?
ಇಲ್ಲ, ನನ್ಗೆ ಆ ಭಯ ಇತ್ತು ಸರ್. ಅಂದ್ರೆ ಡೈರೆಕ್ಟರ್ ಹೇಳ್ಬಿಟ್ರು, ನಗ್ತಾನೆ ಇರ್ಬೇಕು, ನಗ್ತಾನೆ ಇರ್ಬೇಕು.
ಭಯದ ನಕ್ಬಿಟ್ರ?
ಸರ್ ಪ್ಲೀಸ್ ಸರ್, ಆಗ್ತಿಲ್ಲ ಸರ್, ಚೀಕ್ ನೋವು ಆಗ್ತಿದೆ ಸರ್. ಬಟ್ ಫ್ರೇಮಲ್ಲಿ ನೋಡಿದಾಗ ಖುಷಿ ಆಗ್ತಿದೆ.
ನನ್ನ ನೋಡಿದ್ರೆ ನಗು ಬರುತ್ತೆ ಅವರಿಗೆ, ಅದಕ್ಕೆ ನಕ್ರು.
ಏ ಇವ್ರದ್ದು ಫನಿ ಇನ್ಸಿಡೆಂಟ್ಸ್ ತುಂಬಾ ಇರುತ್ತೆ, ಅದನ್ನ ನೆನ್ಸ್ಕೊಂಡ್ರೆ ಸಾಕು ನಗು ಬರುತ್ತೆ ಆಟೋಮೆಟಿಕ್ ಆಗಿ.
ನಗು ಬಂದ್ಬಿಡುತ್ತೆ. ಸೊ ನಿಮಗೆ ನಗು ಬಂದಿಲ್ಲ ಅಂತ ನೆನೆಸ್ಕೊಂಡ್ರೆ ಸಾಕು, ನಗು ಬಂದ್ಬಿಡುತ್ತೆ ಅಂತ.
ಫನ್ನಿ ನೆನ್ಸ್ಕೊಂಡ್ರೆ ಸಾಕು ನಗು ಬರುತ್ತೆ.
ಸರಿ, ಕಾಮಿಡಿ ಸೀನ್ಸ್ಗಳನ್ನು ಬರ್ತೀನಿ ನಗ್ಸಕ್ಕೆ.
ಅವ್ರು ನಕ್ಕಾಗ ನೀವು ಸೀರಿಯಸ್ ಆಗಿರ್ತಿದ್ರಿ, ಅವ್ರು ನಕ್ಕಾಗ ಬಂದಾಗೆಲ್ಲ ಸೀರಿಯಸ್ ಆಗಿ ಇರ್ತಾ ಇದ್ರಿ. ನಿಮಗೆ ಕಂಟ್ರೋಲ್ ಎಷ್ಟು ಆಯ್ತು, ನಗ್ಲೇಬಾರ್ದು, ಸೀರಿಯಸ್ ಆಗಿರ್ಬೇಕು ಅಂತ?
ಆ ಸೆಟ್ಟಲ್ಲಿ ಬರುತ್ತೆ ಕ್ಯಾರೆಕ್ಟರ್ ಹಂಗೆ, ಜಾನಕಿ ಮೈ ಮೇಲೆ ಬರುತ್ತೆ, ಅದೆಲ್ಲ ಕಂಟ್ರೋಲ್ ಮಾಡ್ಬೋದು, ಏನು ಇದಿಲ್ಲ.
ಓಕೆ ಓಕೆ, ಹೆಂಗೆ ಆ ಸುಮ್ನೆ ನಗೋದು ಎಷ್ಟು ಕಷ್ಟ ಆಗುತ್ತೆ ನಿಮ್ಗೆ?
ಇಲ್ಲ.
ಒಟ್ನೆ ಒಂದ್ ಕಡೆ ಆರ್ಟಿಫಿಷಿಯಲ್ ಅಂತ ಅನಿಸ್ಬಾರ್ದು, ನಗ್ತಾ ಇದೀನಿ, ಏನೋ ಒಳಗಡೆ ಓಡ್ತಾ ಇದೆ, ನಗ್ತಾ ಇದೀನಿ.
ಅಂದ್ರೆ ಸೆಕೆಂಡ್ ಶೆಡ್ಯೂಲ್ ಅದು ಮಾಡಿರೋದು.
ಹ್ಮ್
ಆವಾಗ ನಮ್ ಟೈಮ್ ತುಂಬಾ ನಾವು ಮುಂದೆ ಬಂದಾಗಿತ್ತು.
ಹ್ಮ್
ಆಬ್ವಿಯಸ್ಲಿ ಆ ಪಾತ್ರ ಹೇಗೆ ಬಿಹೇವ್ ಮಾಡುತ್ತೆ ಎಲ್ಲ ಗೊತ್ತಿರುತ್ತಲ್ವಾ.
ಹ್ಮ್ ಹಾ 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 ಹ್ಮ್
ಇನಿಷಿಯಲಿ ಆದ್ರೆ ಕಷ್ಟ, ಡೈಲಿ ಅದನ್ನೇ ಮಾಡಿ ನಾವು 20 ಡೇಸ್ ಶೂಟ್ ಆಗಿತ್ತು. ಸೆಕೆಂಡ್ ಶೆಡ್ಯೂಲ್ ಮಾಡಿದಾಗ ಅದು ಆಬ್ವಿಯಸ್ಲಿ ಏನು ನಂಗೇನು ಅಷ್ಟೊಂದು ಕಷ್ಟ ಅನ್ನಿಸ್ಲಿಲ್ಲ. ಆಮೇಲೆ ಅದು ನನ್ನೂರು, ನನ್ನ ಕಾಲೇಜು, ಅದೇ ಯೂನಿಫಾರ್ಮ್ ಹಾಕೊಂಡು ಕಾಲೇಜಲ್ಲಿ ನಾನು ಮಾಡಿದ್ದು ಅದೇ ಕೆಲಸಗಳನ್ನೇ, ಬಟ್ ಎಲ್ಲ ಅಲ್ಲ, ಬಟ್ ಚಿಕ್ಕ ಚಿಕ್ಕದಾಗಿ NCC ಇದ್ದೆ, ಅದು ಅಲ್ಲಿದ್ದ ಎಲ್ಲ ವಿಷಯಗಳು ನಾನು ಮಾಡಿದ್ದೀನಿ, ಹಾಗಾಗಿ ಈಸಿ ಅನ್ನಿಸ್ತು.
ಸೊ ನನ್ಗೆ ಗೊತ್ತು ಆನ್ಸರ್ ಇವಾಗ ಹೇಳ.
ಎಸ್,
ಅವ್ರ ಲೈಫಲ್ಲಿ ತುಂಬಾ ಜಾನಕೀಸ್ ಇದ್ರು ಕಾಲೇಜಲ್ಲಿ, ಅದನ್ನ ನೆನ್ಸ್ಕೊಂಡ್ ನಕ್ರು.
ಇಲ್ಲ ಇಲ್ಲ, ಜಾನಕೀಸ್ ಇರ್ಲಿಲ್ಲ, ಜಾನಕಿನೂ ಇರ್ಲಿಲ್ಲ.
ಜಾನಕಿ ಸಲ ಜಾನಕಿ ಎಂದಿರು, ಜಾನಕಿ ಎಂದಿರು.
ಎಸ್.
ಓಕೆ, ಇವಾಗ ನಿಮ್ಗೆ ಒಂದು ಪ್ರಶ್ನೆ ಆದ್ರೂ ಅಂತ ಅನ್ಕೊಳ್ಳಿ, ಟಾಸ್ಕ್ ಆದ್ರೂ ಅನ್ಕೊಳ್ಳಿ, ಒಂದ್ ಮೂರು ಹುಡುಗಿನ ಯಾವ ರೀತಿ ಪಟಾಯಿಸಿದ್ದೀರಾ?
ಪಟಾಯಿಸೋದ?
ಪಟಾಯಿಸಿದ್ದೀರಾ?
ನಾವು ನಕ್ಕಿದ್ರೆ ಸಾಕು ಸರ್.
ಓ,
ಏ ಇಲ್ಲ, ಆತರ ಅಲ್ಲ, ಸುಮ್ನೆ ಜನರಲಿ ನಾನು ಟ್ರೈ ಮಾಡಿದೀನಿ ಆತರ.
ಅವ್ರು ಹೇಳಿದ್ರು ನನ್ಗೆ ಅವ್ರಿಗೆ ಡಿಂಪಲ್ ಬರುತ್ತೆ ಅಂತ, ಆ ಡಿಂಪಲ್ಗೆ ಎಷ್ಟೋ ಹುಡುಗಿಯರು ಬಿದ್ದಿದ್ರಂತ.
ನಾನ್ ಹೇಳಿದ್ದ ಅದು ಯಾಕೆ ಸರ್ ಹೇಳ್ತೀನಿ ನಾನು? ಏ ಆತರ ಏನಿಲ್ಲ ಸರ್.
ಇಲ್ಲ, ಲಿರಿಕಲ್ ಒಂದಿದೆ, ಗುಳಿಕೇನೆ ಅಂತ ಎಲ್ಲ ಹೇಳ್ದೆ
ಗುಳಿಕೆನೆ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ, ಹೌದು. ಹ್ಮ್
ನಕ್ಕಿದ್ರೆ ಹುಡುಗರಿಗೆ ಬೀಳ್ತಾರ ಸರ್? ನೀವೇ ಹೇಳಿ.
ನನಗ್ ಗೊತ್ತಿಲ್ಲ, ನನಗ್ ಡಿಂಪಲ್ ಇದೆಯಾ?
ಹ್ಮ್ ಅಲ್ವಾ ಅಲ್ಲ, ಮೊನ್ನೆ ನಾವ್ ಒಂದು ಫಂಕ್ಷನ್ಗೆ ಹೋಗಿದ್ವಿ, ಅಲ್ಲಿ ಆಂಕರು ಹೇಳಿದ್ರು, ಇವ್ರು
ನನಗ್ ಡಿಂಪಲ್ ಇಲ್ಲ, ನನಗೆ ಗೊತ್ತಿಲ್ಲ.
ಹಾ,
ಡಿಂಪಲ್ ನೋಡಿ, ಇವ್ರು ನಗು ನೋಡಿನೇ ನಾನು ಫುಲ್ ಫಿದಾ ಆಗ್ಬಿಟ್ಟೆ ಅಂತ.
ಯಾರು
ಆಂಕರ್ ಹುಡುಗಿನ?
ಹೌದು, ಹುಡುಗಿ ಹುಡುಗಿ.
ಆಂಕರ್ ಹುಡುಗಿನ ಕ್ರಶ್ ಆಗಿದೆ. ಸೊ ಒಟ್ನಲ್ಲಿ ಬೀಳ್ಸಿ ಮೂರ್ ಜನನ ಬೀಳ್ಸಿದೀರ ನಗುವಲ್ಲೇ.
ಟೀನೇಜರ್ಸ್ ಎಲ್ಲ ಅದೆಲ್ಲ ಫನ್ ಸರ್.
ಕಾಮನ್.
ಆಮೇಲೆ ಲೈಫ್ ಸೀರಿಯಸ್ ಆಗೋಯ್ತು.
ಓಕೆ, ನೀವ್ ಹೇಳಿ ಎಷ್ಟ್ ಜನ ಬಿದ್ದಿದ್ರು ಅಂತ.
ಏನ್ ಹೇಳ್ಬೇಕು? ನಾನು ಇಲ್ಲ, ನಾನು ತುಂಬಾ ನೋಡಿದ್ದೆ ಕಾಲೇಜಲ್ಲಿ ಓದೋದು ಫುಲ್, ಏನು ಡಿಸ್ಟಿಂಕ್ಷನ್ ಮಾರ್ಕ್ಸು
ಬೀಳ್ತಾನೆ ಇರ್ತಾರೆ, ಬೀಳ್ತಾನೆ ಇರ್ತಾರೆ.
ಅಷ್ಟೇ. ನೀವು ಹಿಂಗ ಹಿಂಗಿಲ್ಲ, ಹಿಂಗೆ ಇಷ್ಟೇ
ಕಾಲೇಜ್
ಇಷ್ಟೇ ಸರ್, ಇಷ್ಟೇ.
ಇಷ್ಟೇ. ಎಸ್, ಇಷ್ಟೇ ಇಷ್ಟೇ ಇಷ್ಟೇ, ಯಾರನ್ನ ನೋಡ್ತಾ ಇರ್ಲಿಲ್ಲ.
ಇಷ್ಟೇ. ಇಲ್ಲಿಂದ ಸೀದಾ ಬರೀ ಬುಕ್ಕೆ ಕಾಣ್ಬೇಕು, ಹಿಂಗ್ ಮಾಡೇ ಇಲ್ಲ. ಮತ್ತ ಅದ್ ಹೆಂಗ್ ಗೊತ್ತಾಯ್ತು ಎಷ್ಟೋ ಜನ ಬಿದ್ದಿದ್ರು ಅಂತ ನಿಮ್ಗೆ?
ನನ್ಗೆ ಗೊತ್ತಿಲ್ಲ,
ನಾನು ಹೇಳಿ
ನೀವ್ ತಾನೇ ಹೇಳಿದ್ರು ಇತ್ತು ಅಂತ.
ಇಲ್ಲ ನನ್ಗೆ ಇತ್ತಂತ ಹೇಳ, ನನ್ಗೆ ಗೊತ್ತಿಲ್ಲ. ಇವಾಗ ಒಬ್ಬೊಬ್ರು ಹೇಳ್ತಾರೆ ಆವಾಗ ಸ್ಟೋರಿ ನನ್ಗೆ ಹೌದಾ ಅಂತ.
ಹ್ಮ್, ಹೌದಾ? ಅವಾಗ ಹೇಳೋದಲ್ಲ ಲವ್ ಅಂತಿದ್ದೆ ಅಂತಿದ್ದೆ.
ಇದ್ ನಾನ್ ನಂಬ್ತೀನಿ ಸರ್. ಯಾಕೆ ಗೊತ್ತಾ, ಇವ್ರಿಗೆ ಸರೌಂಡಿಂಗ್ ಯಾರು ಏನಾರು ಮಾಡ್ಕೊಳ್ಳಿ, ನನ್ ಕೆಲ್ಸ ಏನ್ ಅದ್ ನಾನು ಮಾಡ್ತಾ ಹೋಗ್ತಾ ಇರ್ತೀನಿ.
ಹ್ಮ್, ಅಷ್ಟೇ. ಸೊ ಇವಾಗ್ಲೂ ಹಿಂಗೆ, ಇವಾಗ್ಲೂ ಹಿಂಗೆ.
ಸಿಂಪಲ್ ಆಗಿ ಸೂಪರ್ ಆಗಿರ್ತಾರೆ ಅಲ್ವಾ? ಹಾ, ಫೋಕಸ್ಡ್.
ಅಂದ್ರೆ ಓ ಹೌದು, ಎಸ್, ನಂಗೆ
ಯಾ
ಇವಾಗ
ಒಂದ್ಸಲ ಗೊತ್ತಾಗಲ್ಲ, ನನ್ನ ಒಳ್ಳಲ್ಲಿ ಇರ್ತೀನ, ಇವ್ರು ಹೇಳ್ತಾರೆ ಅಲ್ಲಿ ನೋಡು, ಹೌದಾ, ಗೊತ್ತಾಗಲ್ಲ.
ಅದೇ ಹೇಳದ್ನಲ್ಲ, ಇವ್ರು ಹೇಳ್ಕೊಂಡ್ರೆ ಅಷ್ಟು ಕತೆಗಳಿವೆ, ಎಲ್ಲ ಫನ್ನಿನೇ.
ಹ್ಮ್ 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 ಓಕೆ, ಸೆಟ್ ಅಲ್ಲಿ ನಡೆದಂತ ಒಂದು ಒಳ್ಳೆ ಫನ್ ನೆನ್ಸ್ಕೊಳ್ಳೋದು
ನಂಗೆ ಎಷ್ಟ್ ಸಲ ಪ್ರ್ಯಾಂಕ್ ಮಾಡಿದ್ದಾರೆ ಗೊತ್ತಾ?
ನಿಮ್ಗೆ. ಈಗ ನಾನು ಮಾಡಿದ್ರೆ ನಿಮ್ಗೆ ಗೊತ್ತೇ ಆಗ್ತಲ್ಲ.
ಹೌದು, ಗೊತ್ತೇ ಆಗಲ್ಲ ಅವ್ರಿಗೆ. ಆಮೇಲೆ ಏ ಶೇ ಫ್ರ್ಯಾಂಕ್ ಆದ್ನ ಅಷ್ಟೇ ಅವ್ರದ್ದು ರಿಯಾಕ್ಷನ್.
ಇವರೆಲ್ಲ ಅಲ್ಲ, ಇವಾಗ ಡೈರೆಕ್ಟರ್ ಅವ್ರ ಆಕ್ಷನ್ ಹೇಳಿದ್ಮೇಲೆ ಕಟ್ ಹೇಳಿದ ತನಕ ನಾವು ಕೂರ್ಬೇಕಲ್ವಾ, that is the basic thing. ಕಾರಿಂಜೆಯಲ್ಲಿ ಒಂದು ಬೆಟ್ಟದ ಮೇಲೆ, ಕಾರಿಂಜೆ ಅಂತ ಒಂದು ಟೆಂಪಲ್ ಇದೆ ಬೆಟ್ಟದ ಮೇಲೆ, ಅಲ್ಲಿ ಒಂದು ಸೀನ್ ಇತ್ತು.
ಒಂದ್ ಟೆಂಪಲ್ ಅದು ಕಾರಂಜ ಅಂತ,
ನಾವಿಬ್ರು ಬೆಟ್ಟಕ್ಕೆ ಫೇಸ್ ಮಾಡಿ ಕೂರೋದು, ಹಿಂದ್ಗಡೆ ಅದು ಲಾಸ್ಟ್ ಶಾಟ್, ಹಿಂದ್ಗಡೆ ಯೂನಿಟ್ ಅವರಿದ್ರು, ಫುಲ್ ಎಲ್ಲರೂ ಇದ್ರು. ಆ್ಯಕ್ಷನ್ ಅಂತ ಹೇಳಿದ್ರು. ಆ್ಯಕ್ಷನ್ ಅಂತ ಹೇಳ್ಬಿಟ್ಟು ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಅವರು ಡೈರೆಕ್ಷನ್ ಕೊಡ್ತಿದ್ರು. ಸರ್ ಇವ್ರಿಗೆ ಹೇಳಿದ್ರು ಎದ್ಬಿಟ್ಟು ಹಿಂದ್ಗಡೆ ಬನ್ನಿ ಅಂತ. ಇವ್ರು ಹಿಂದೆ ಹೋದ್ರು ಹೋದ್ರು ಹೋದ್ರು, ನನಗೆ ಕಟ್ ಹೇಳಲೇ ಇಲ್ಲ, ನೀವು ಹಂಗೆ ಇರಿ ಅಮ್ಮ, ಹಂಗೆ ಆ್ಯಕ್ಟ್ ಮಾಡ್ತಾ ಇರಿ ಅಂತ ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತಲ್ಲಿ ನೋಡ್ತೀನಿ ಸೌಂಡೇ ಇಲ್ಲ. ನನ್ನ ಹಿಂದೆ, ನನಗೆ ಭಯ ಬೇರೆ, ಹಿಂದೆ ನೋಡ್ಬೇಕಾ, ಕಟ್ ಹೇಳಿಲ್ಲ ಅಲ್ವಾ, ಮೇ ಬಿ ನಾನು ಅಷ್ಟು ಚೆನ್ನಾಗಿ ಮಾಡ್ತೀನಿ, ಕಟ್ಟೇ ಹೇಳಿಲ್ಲ ಅಂತ ನಾನು ಮತ್ತೆ ನೋಡಿದ್ರೆ ಇಲ್ಲಿ ಯಾರೂ ಇಲ್ಲ, ಎಲ್ಲರೂ ಪ್ರ್ಯಾಂಕ್ ಮಾಡಿ ಹೋಗಿದ್ದಾರೆ.
ಯಾರಿಲ್ಲ
ಆಮೇಲೆ ಗೊತ್ತಾಯ್ತು ಇವರೆಲ್ಲ ಪ್ರ್ಯಾಂಕ್ ಮಾಡಿದ್ದು ಅಂತ.
ನೋಡಿ, ಅಷ್ಟೇ ಪಾಪ ಅಷ್ಟೇ
ಅವ್ರು ಹೇಳೋದ್ ನೋಡಿದ್ರೆ ನಾನು ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಅನಿಸ್ತದೆ.
ಅನ್ಸುತ್ತೆ ಸರ್.
ಹೌದು ಸರ್, ನಿಮ್ಗೆ ಅಯ್ಯೋ ಅನ್ಸ್ಬೇಕು, ಅಯ್ಯೋ ಎಷ್ಟು ಸಲ ಪ್ರ್ಯಾಂಕ್ ಮಾಡಿ, ಇನ್ನೊಂದು ಪ್ರ್ಯಾಂಕ್ ಮಾಡಿದ್ರೆ ನಂಗೆ ನೆನಪಿಲ್ಲ ಏನು ಪ್ರ್ಯಾಂಕ್ ಮಾಡಿದ್ದು ನಾನು.
ನೀವೇನು ಮಾಡಲ್ವಾ?
ಟ್ರೈ ಮಾಡ್ತಾರೆ, ವರ್ಕೌಟ್ ಆಗಲ್ಲ ಅನ್ಸುತ್ತೆ.
ನೀವಂತದ್ದು ಟ್ರೈ ಮಾಡ್ತೀರಾ, ಫೇಲ್ಯೂರ್ ಆಗ್ಬಿಡ್ತೀರಾ.
ಇನ್ನೊಂದ್ಸಲ ನಾನು ಪ್ರ್ಯಾಂಕ್ ಮಾಡ್ತೀನಿ ನಾನು.
ಅವ್ರದ್ದು ಏನ್ ಗೊತ್ತಾ, ಒಂದು ಟಿಪಿಕಲ್ ಒಂದು ಸ್ಟೈಲ್ ಇದೆ.
ಹ್ಮ್
ಅಂದ್ರೆ ಸೀರಿಯಸ್ ವಿಷಯ ಆಗ್ತಾ ಇರುತ್ತೆ, ಮಧ್ಯದಲ್ಲಿ ಏನಾದ್ರು ಹೇಳ್ಬಿಟ್ಟು ಹೋಗ್ತಾರೆ, ಯಾರು ಗುರು ಇವಳು ಅಂತ ಅನ್ಸುತ್ತೆ ಸೀರಿಯಸ್ಲಿ. ಅಂದ್ರೆ ಎಷ್ಟು ಕ್ಯಾಶುವಲ್ ಆಗಿ ತಗೋತಾರೆ ಅಂದ್ರೆ ಮಜಾ ಇರುತ್ತೆ ಅದು. ಅಂದ್ರೆ ಹೇಳಕ್ಕೆ ನೆನ್ಪಾಗಲ್ಲ, ಅಂದ್ರೆ ತುಂಬಾ ವಿಷಯಗಳಿರುತ್ತೆ
ಹ್ಮ್ ಹ್ಮ್
ಹೌದಾ?
ನೆನ್ಪಾಗ್ತಿಲ್ಲ ಸೀರಿಯಸ್ಲಿ.
ಓಕೆ, ನಂಗೆ ಗೊತ್ತಿರ್ಲಿಲ್ಲ.
ಅಂಡ್ ಸಿನಿಮಾದಲ್ಲಿ ಈಗ ಡೈರೆಕ್ಟ್ ಯಾವ್ದಾದ್ರು ಒಂದ್ ತುಂಬಾ ಸೀರಿಯಸ್ ಆಗಿ ಯಾವ್ದೋ ಒಂದು ಸೀನ್ ಮಾಡಿದಾಗ ಈ ತರ ಆಗಿದೆ ಏನಾದ್ರು ಇದೆಯಾ?
ಅಂದ್ರೆ ಪ್ರ್ಯಾಂಕ್ ಆಗಿರೋದ,
ಹಾ
ಇನ್ನೊಂದು ಯಾವ್ದೋ ಪ್ರ್ಯಾಂಕ್ ಇತ್ತು, ನಂಗೆ ನೆನಪಿಲ್ಲ.
ಮೇಕಪ್ ಎಲ್ಲ ಹಾಕ್ಸಿ ಕೂರ್ಸಿ ಶೂಟಿಂಗ್ ಮಾಡಿಲ್ಲ ಇವ್ರನ್ನ, ಕಳಿಸ್ಬಿಟ್ಟಿದೀವಿ, ಆ ತರ ಮಾಡಿದೀವಿ ಸರ್.
ಪಾಪ.
ಅಂದ್ರೆ ಅದು ಸಿಚುವೇಶನ್ಸ್ ಆ ತರ ಇರುತ್ತೆ
ಅದು ಹೆಂಗೆ ಅಡ್ಜಸ್ಟ್ ಮಾಡಿದೆ.
ಹಾ
ಸಮ್ಟೈಮ್ಸ್. ಮಳೆ ಇತ್ತು ತುಂಬಾ ಹೆವಿ, ಬೆಳ್ತಂಗಡಿ ಕಡೆ ಗೊತ್ತಲ್ವಾ ಸರ್, ಬಿದ್ರೆ ಬೀಳ್ತಾನೆ ಇರುತ್ತೆ ಮಳೆ 24 ಅವರ್ಸ್.
ಹ್ಮ್ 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 ಹ್ಮ್
ಸೊ ಅವಾಗ ಒಂದಿನ ಏನೋ ಶೂಟಿಂಗ್ ಮಾಡಿಲ್ಲ ಇವ್ರದ್ದು.
ಆಮೇಲೆ ನಾನು ಇನ್ನೊಂದು ಕೇಳ್ಪಟ್ಟೆ, ನ್ಯಾಚುರಲ್ ರೈನ್ ಅಲ್ಲೇ ಆಕ್ಟ್ ಮಾಡಿರೋದು ಅಂತ.
ಹೌದು,
ನ್ಯಾಚುರಲ್, ಬೇರೆ ಏನು ಆರ್ಟಿಫಿಷಿಯಲ್ ಏನು ಮಾಡ, ನ್ಯಾಚುರಲ್ ರೈನ್ ಅಲ್ಲೇ ಎಲ್ಲವೂ ಕೂಡ ಆಕ್ಟ್ ಮಾಡ್ಕೊಂಡ್ ಬಂದಿರೋದು. ಎಸ್ ಸರಿ ಅಂದ್ರೆ ಏನ್ ಚಳಿ, ಶೀತ, ಜ್ವರ ಆಯ್ತಾ?
ಎರಡ್ ಸಲ ಏನೋ ಮಳೇಲಿ ಇತ್ತು ನನ್ಗೆ ಆಕ್ಟ್ ಮಾಡಕ್ಕೆ.
ಹ್ಮ್
ಬಟ್ ಜ್ವರ ಏನು ಬಂದಿಲ್ಲ ಅದ್ ಸರ್.
ಜ್ವರ ಏನ್ ಬರ್ಲಿಲ್ಲ, ಏನ್ ಬರಲ್ಲ.
ಅದೊಂದು ರಿಯಲಿ ಮಿರಾಕಲ್ ಅನ್ಸುತ್ತೆ. ನಾವು ತುಂಬಾ ಸ್ಟ್ರಾಂಗ್ ಆಗಿದ್ವಿ, ಅಂದ್ರೆ ಮೆಂಟಾಲಿಟಿನೇ ನಮ್ಗೆ ಯಾರಿಗೂ ಆತರ ಸಿಕ್ನೆಸ್ ಇರ್ಲಿಲ್ಲ.
ಹ್ಮ್ ಹ್ಮ್
ಬಟ್ 23 ಡೇಸ್ ಶೂಟ್ ಆದ್ಮೇಲೆ ನಮ್ ಕಾಲ್ಗಳು ನೋಡಿದ್ರೆ ಎಲ್ಲ ತೂತು ತೂತು ತೂತಾಗಿತ್ತು ಸರ್.
ಹ್ಮ್ ಏನಕ್ಕೆ
ಅಂದ್ರೆ ನೀರಲ್ವಾ, ಕೊಚ್ಚೆಯಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಿರ್ತೀವಲ್ಲ,
ಅದರಲ್ಲಿ ಅಂತ
ಇವ್ರಿಗೆ ಡಬಲ್ ಕೆಲಸ ಬೇರೆ ಇರ್ತಿತ್ತು.
ಡಬ್
ಅಂದ್ರೆ ಇವಾಗ ಶೂಟ್ ಆದ್ಮೇಲೆ ಇದು ಬೆಳ್ತಂಗಡಿಯಲ್ಲಿ ಆಗಿತ್ತು ಶೂಟ್.
ಹ್ಮ್ ಹ್ಮ್
ಅಲ್ಲಿ ರೈನಿ ಸೀಸನ್ ತುಂಬಾ ಮಳೆ ಬರ್ತಾ ಇರುತ್ತೆ.
ಹ್ಮ್
ಈ ಕಾರ್ಡಲ್ಲಿ ಎಲ್ಲ ಅದ್ ಎರಡು ಮನೆ ಇತ್ತು, ಅಲ್ಲಿ ಶೂಟ್ ಇತ್ತು ನಮ್ಗೆ.
ಹ್ಮ್
ವಾಪಸ್ ಬರ್ಬೇಕಾದ್ರೆ ಮಳೆ, ಆ ರೋಡ್ಸ್ ಇಲ್ಲ, ಮಡ್ ರೋಡ್ ಅಲ್ವಾ, ಗಾಡಿ ಎಲ್ಲ ಅಲ್ಲಿ ಸ್ಟಕ್ ಆಗ್ತಿತ್ತು.
ಕೆಟ್ಟೋಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಇವರು ಗಾಡಿಯಿಂದ ಇಳಿಯೋದು, ಎಲ್ಲ ಗಾಡಿ ತಳ್ಳೋದು.
ಹ್ಮ್
ನಾನು ಫುಲ್ ಹಾ ಆಯ್ತು, ಇವ್ರು 1 ಅವರ್ ಗಾಡಿ ತಳ್ಳಿ ಎಲ್ಲ ಗಾಡಿ ಪಾಸ್ ಮಾಡಿ ಹೋಗೋಷ್ಟ್ರಲ್ಲಿ 2 ಅವರ್ಸ್ ಆಗ್ತಿತ್ತು.
ಬಟ್ ಚೆನ್ನಾಗಿತ್ತು. ಅಂದ್ರೆ ಎಷ್ಟೇ ಈಗ ಮದ್ವೆ ಇರುತ್ತಲ್ಲ ಸರ್, ಮದ್ವೆ ದಿನ ಒಂದ್ ಮದ್ವೆ ಆದ್ಮೇಲೆ ಒಂದ್ 10 ದಿನ ಬಿಫೋರ್ 10 ದಿನ ಹೆವಿ ಕೆಲಸ ಇರುತ್ತೆ ನೋಡಿ.
ಹ್ಮ್ ಹಾ ಹಾ
ಮದ್ವೆ ಆದ್ಮೇಲೆ ಸುಸ್ತಾಗಿ ನೆಮ್ಮದಿಯಾಗಿ ಮಲ್ಕೊಳ್ಳೋಣ ಅಂತ ಇರುತ್ತೆ ಗೊತ್ತಾ. ಆತರ ನಾನು ಟ್ರೈ ಮಾಡಿದೆ ಶೂಟಿಂಗ್ ಆದ್ಮೇಲೆ, ನಿದ್ದೆನೆ ಬಂದಿಲ್ಲ ಸರ್. ಎಷ್ಟು ಕೆಲಸ ಇತ್ತು, ಇವಾಗ ಏನಿಲ್ಲ ಮಲ್ಕೊಂಡಿದೀನಿ, ನಿದ್ದೆನೆ ಬರ್ತಿರ್ಲಿಲ್ಲ 2 days. ಆಮೇಲೆ ನಿದ್ದೆ ಬಂತು.
ಸಿನಿಮಾ ರಿಲೀಸ್ ಆಗುವಾಗ ಹಂಗೆ ಇರುತ್ತೆ. ಓಕೆ ಓಕೆ, ಕೆಲವೊಂದು ಪ್ರಶ್ನೆಗಳು ಕೇಳ್ತಾ ಹೋಗ್ತೀನಿ, ಸೊ ಅದಕ್ಕೆ ಆನ್ಸರ್ ಮಾಡಿ.
ಹೌದೌದು, ಪಕ್ಕ ಇರುತ್ತೆ.
ಸೊ ಒಂದು ಪದ ಕೇಳಕ್ಕೆ ಇರಿಟೇಷನ್ ಆಗುತ್ತೆ ಅಂತಂದ್ರೆ?
ಪದ ಕೇಳಿದ್ರೆ ಇರಿಟೇಷನ್ ಆಗುತ್ತೆ.
ಆಗುತ್ತೆ ಅಂದ್ರೆ ನಿದ್ದೆ ಬರ್ತಿಲ್ಲ ಅಂತನಾ?
ಇಲ್ಲ, ಪದ ಕೇಳಿದ್ರೆ ಇಲ್ಲ, ಈಗ ಆತರ ಏನಿಲ್ಲ, ಪದಗಳೇನು ಸಮಸ್ಯೆಗಳಿಲ್ಲ.
ಯಾವ್ದೋ ಒಂದು ಕೇಳಿದ್ರೆ ಇರಿಟೇಷನ್ ಆಗುತ್ತೆ ನಂಗೆ.
ನೋಡಕ್ ಚೆನ್ನಾಗಿದ್ದೀರಾ
ಇರಿಟೇಷನ್ ಆಗುತ್ತಾ?
ಅಂದ್ರೆ ಅನ್ಕಂಫರ್ಟೇಬಲ್ ಆಗುತ್ತೆ. ಕೆಲವೊಬ್ರು ಫೇಸ್ ಆನ್ ಫೇಸ್ ಹೇಳ್ತಾರಲ್ವಾ, ನಿಜವಾಗಿ ಹೇಳ್ತಾ ಸುಳ್ಳು ಹೇಳ್ತಿದ್ದಾನೆ ಗುರು, ತಮಾಷೆ ಮಾಡ್ತಾ ಇದ್ದಾನೆ ನೀನು, ಆತರ ಅನ್ಸುತ್ತೆ ಅಷ್ಟೇ.
ಓಕೆ, ನಿಮ್ಗೆ
ಮದ್ವೆ ಯಾವಾಗ?
ಯೋ ಇನ್ ನನ್ಗೂ ಸ್ಟಾರ್ಟ್ ಆಗುತ್ತೆ ಮೇ ಬಿ ಅದು.
ಎಸ್, ಅದು ತುಂಬಾ ಇದೆ.
ಮದುವೆ? ಹ್ಮ್
ಯಾವ್ದು ಫಿಲ್ಮ್ ಮಾಡ್ತಿದ್ದೀರಾ ನೆಕ್ಸ್ಟ್?
ಹ್ಮ್
ಅದು ಓಕೆ, ಬಟ್ ಯಾವಾಗ ರಿಲೀಸ್ ಎಕ್ಸಾಕ್ಟ್ಲಿ, ಯಾವಾಗ ರಿಲೀಸ್ ಅಂತ ಕೇಳ್ತಾರಲ್ಲ, ಅವಾಗ ನನಗೆ
ಓಕೆ, ಹಾ,
ಇರಿಟೇಷನ್
ಗೊತ್ತಿರಲ್ಲ.
ಇದೆಲ್ಲ ನನಗ್ ಸಮಸ್ಯೆ ಇಲ್ಲ. ಯಾಕೆ ಹೇಳಿ, ನನ್ ಕಿವಿ ಡಮ್ ಆಗಿ ತುಂಬಾ ವರ್ಷ ಆಯ್ತು ಸರ್,
ಹೌದು
ಹ
ಕೇಳ್ಸೋದೇ ಇಲ್ಲ. ಹೇಳ್ತಿದ್ಯಾ ಅಷ್ಟೇ,
ಅಷ್ಟೇ, ಇಲ್ಲಿ ಹೋಗಲ್ಲ ಹಿಂದೆ ಹೋಗುತ್ತೆ ಅಂತಾರಲ್ಲ ಅದು.
ಅದೇ ಅಷ್ಟೇ, ಹಿಂಗೆ ಹೋಗುತ್ತೆ, ಒಳಗಡೆ ಹೋಗೋದೇ ಇಲ್ಲ. ಕೇಳಿದ್ರೆ ಅಷ್ಟೇ ಸತ್ತೋಗ್ಬಿಡ್ತೀವಿ ನಾವು.
ಹೌದು, ನಾನು ಅಷ್ಟು ಸೀರಿಯಸ್ ಆಗಿ ತಗೊಳಲ್ಲ, ಬಟ್ ಇರಿಟೇಟ್ ಅಂತ ಆಗಲ್ಲ, ಬಟ್ ಹಾ ಓಕೆ ಇಗ್ನೋರ್ ಮಾಡ್ತೀನಿ ಅಷ್ಟೇ.
ಹ್ಮ್. ಓಕೆ, ಚಿಕ್ಕ ವಯಸ್ಸಲ್ಲಿದ್ದಾಗ ಇದಕ್ಕೆ ನಾನು ತುಂಬಾ ಹೆದರ್ತಾ ಇದ್ದೆ.
ಕಾಡಲ್ಲಿ ಬೆಳೆದವ್ರು ಸರ್ ನಾವು, ಯಾವ್ದಕ್ಕೆ ಎದ್ರದು. ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ವಿ. ಅಂದ್ರೆ ನಮ್ ಕಡೆ ಎಲ್ಲ ಸೌಂಡ್ ಜಾಸ್ತಿ ಆಗುತ್ತೆ ಗೊತ್ತಾ, ಇದು ಯಾವ್ದ್ರ ಸೌಂಡ್ ಅಂತ ಕೇಳ್ಕೊಂಡು ಹೋಗ್ತಾ ಇದ್ವಿ, ಅದೊಂಥರ ಮಜಾ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಬೇರೆ ಭಯ ಲೈಕ್ ಟೀಚರ್ಸ್ ಕಂಡ್ರೆ ಸ್ವಲ್ಪ ಭಯ ಇತ್ತು.
ಹ್ಮ್
ಯಾಕೆಂದ್ರೆ ತುಂಬಾ ತರ್ಲೆ, ಮನೆಗ್ ಬಂದ್ಬಿಡ್ತಾರೆ ಅಂತ ಭಯ.
ಹ್ಮ್
ಪಕ್ಕನೆ ಮನೆ ಪಕ್ಕನೆ ಸ್ಕೂಲ್ ಇದ್ದಿದ್ದು, ಅದೊಂದ್ ಭಯ.
ಹ್ಮ್ ಹ್ಮ್ ಹ್ಮ್
ಬೇರೆ ಏನು ಭಯ? ತಂದೆ ತುಂಬಾ ಭಯ ಇತ್ತು ಸರ್.
ಹ್ಮ್
ನಮ್ ತಂದೆ ತುಂಬಾ ಸ್ಟ್ರಿಕ್ಟ್, ಭಯ ಹೆವಿ ಇತ್ತು,
ಹ್ಮ್ ಎಷ್ಟಲ್ಲಿ ಓದೇ ತಿಂದಿದ್ದೀರಾ?
ಹೆವಿ ತುಂಬಾ.
ಯಾವ ಕಾರಣಕ್ಕೆ?
ಚಿಕ್ಕ ಪುಟ್ಟ ವಿಷಯಗಳು ಅಷ್ಟೇ. ಅಂದ್ರೆ ಸುಳ್ಳು ಹೇಳ್ತಿದ್ದೆ ತುಂಬಾ.
ಹ್ಮ್
ಅದಕ್ಕೆ ಬೈತಾ ಇದ್ರು, ಹೊಡಿತಾ ಇದ್ರು.
ಹ್ಮ್
ಒಂದ್ಸಲ ಮಾರ್ಕ್ಸ್ ಕಾರ್ಡಿಗೆ B++ ಇತ್ತು, ಎಲ್ಲ A++ ಮಾಡ್ಬಿಟ್ಟಿದೆ 7th ಅಲ್ಲಿ. ಕೊಟ್ರು ನೋಡಿ, ಚೆನ್ನಾಗಿತ್ತು ಅದು. ಬಟ್ ಓಕೆ, ಅದೊಂದು ಬೆಸ್ಟ್ ಮೆಮೊರಿ ಹೊಡ್ತಾ ತಿನ್ನೋದು ಅಷ್ಟೇ.
ಓಕೆ ಓಕೆ ನಿಮ್ಗೆ?
ನನಗೆ ಮನುಷ್ಯರನ್ನ ಕಂಡ್ರೆ ಭಯ ಇತ್ತು.
ಇತ್ತು. ಹಾ
ಅಂದ್ರೆ ಇವಾಗ ಯಾವ್ದಾದ್ರು ಬೇರೆ ಜಾಗಕ್ಕೆ ಹೋಗೋದು, ಹೊಸ ಜನ ಮಾತಾಡೋಕ್ಕೂ ಭಯ ಆಗ್ತಿತ್ತು ನನಗೆ ಅವಾಗ.
ಹಾ ಹ್ಮ್ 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 ಇವಾಗ ಭಯ ಹೋಯ್ತಾ? ಸದ್ಯ ನಮ್ಮ ಮುಂದೆ ಕೂತವ್ರೆ.
ಅಂದ್ರೆ ಯಾವ್ದೋ ಒಂದು ಲ್ಯಾಂಗ್ವೇಜ್ ಮಾತಾಡಿದ್ರೆ, ಇಲ್ಲ ಏನೋ ಮಾತಾಡಿದ್ರೆ ಯಪ್ಪ ನಂಗೆ ಒಂಥರ ಅನ್ಕಂಫರ್ಟೇಬಲ್. ಮೇ ಬಿ ನಾನು ಅಷ್ಟು ಇಂಟ್ರೋವರ್ಟ್ ಆಗಿದ್ದೆ ಅವಾಗ.
ಹ್ಮ್ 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 ಸೂಪರ್.
ಸೊ ತುಂಬಾ ಭಯ ಆಗ್ತಿತ್ತು. ಈಗ ಭಯ ಆಯ್ತು.
ಸ್ಕೂಲು, ಕಾಲೇಜ್ ಅಥವಾ ಮನೆಯಲ್ಲಿ ಒಂದು ನಿಕ್ ನೇಮ್ ಇಂದ ಕರೀತಾರೆ ಅಂತಂದ್ರೆ?
ಅಭಿಷು ಅಂತ ಕರೀತಾರೆ.
ಅಭಿಷು. ಏನಂದ್ರೆ ಅಭಿಷು?
ಅಭಿಷು ಅಂತ ಅದು ನಿಕ್ ನೇಮ್ ಅಷ್ಟೇ, ಅರ್ಥ ಇಲ್ಲ.
ನಿಕ್ ನೇಮ್ ಅಷ್ಟೇ, ಅರ್ಥ ಎಲ್ಲ ಕೇಳಬಾರ್ದು. ಅಭಿಷು ನಿಮ್ಗೆ?
ಅದು ಅಪ್ಪ ಕರೀತಾರೆ, ತುಂಬಾ ಚೆನ್ನಾಗಿರ್ತಾರೆ, ತೋಟದಲ್ಲಿ ಇರ್ತಾರೆ ದೂರದಲ್ಲಿ, ಅಭಿಷು ಅಂತ ಕರೀತಾರೆ.
ಹಾ
ನಮ್ಮೂರ್ ಕಡೆ ಗೊತ್ತಾ, ತುಂಬಾ ಅಂದ್ರೆ ಪಕ್ಕ ಪಕ್ಕ ಮನೆ ಇರಲ್ಲ, ಸಿಂಗಲ್ ಸಿಂಗಲ್ ಮನೆ, ಜೋರಾಗಿ ಕಿರ್ಚೋದು, ಅದು ಮಜಾ ಇರುತ್ತೆ ಕೇಳಕ್ಕೆ.
ಹಾ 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 ಹ್ಮ್ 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 ಅಭಿಷು. ನಿಮ್ದೆ?
ನಂದು ಫಸ್ಟ್ ಹೆಸರು ಲಿಯೋನ್ ಇಲ್ಲ ಅಂತ, ಸೊ ನನಗೆ ಲಿಯೋ ಅಂತ ಕರೀತಾರೆ.
Leo, lion.
Leo, Lioness,
Lion,
Okay
lions, ಲಯನ್ಸ್.
lioness ಅಂತ.
ಓಕೆ, ನೆಕ್ಸ್ಟ್, ಯಾವ ವಸ್ತು ಮೇಲೆ ತುಂಬಾ ದುಡ್ಡು ವೇಸ್ಟ್ ಮಾಡ್ತೀನಿ ಅಂತ ಅನ್ಸುತ್ತೆ?
ದುಡ್ಡು ವೇಸ್ಟ್ ಮಾಡ್ತೀನಿ ಫುಡ್ ಆಕ್ಚುಲಿ.
ಫುಡ್.
ಅಂದ್ರೆ ಡಯಟ್ ಮಾಡ್ತೀವಲ್ಲ, ತುಂಬಾ ಫುಡ್ ಬೇಕಾಗುತ್ತೆ, ಸೊ ಅದಕ್ಕೆ ತುಂಬಾ ದುಡ್ಡು ಖರ್ಚು ಮಾಡ್ತೀನಿ ಅಂತ ಅನ್ಸುತ್ತೆ.
ಹ್ಮ್ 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 ನಿಮ್ಗೆ? ನೀವು ಊಟನೇ ಮಾಡಲ್ವಾ?
ನಾನು ತುಂಬ
ಇಲ್ಲ ಮಾಡ್ತಾರೆ, ಸೂಪರ್ ಆಗಿ ಊಟ ಮಾಡ್ತಾರೆ,
ಹೌದು,
ಚೆನ್ನಾಗಿ ತಿಂತೀರಾ?
ಮಾಲ್ಟ್ ಎಲ್ಲ ಕುಡಿತಾರೆ.
ಯಾ, ಹಾರ್ಲಿಕ್ಸಾ, ಬೂಸ್ಟಾ?
ಇಲ್ಲ, ಅದು ಬೆಳ್ತಂಗಡಿಯಲ್ಲಿ ಏನ್ ಗೊತ್ತಾ, ಮಾಲ್ಟ್ ಅಂತ ಕೊಡ್ತಾರೆ, ಚೆನ್ನಾಗಿರುತ್ತೆ, ಬಾದಾಮ್ ಹಾಲು ಅಂತ ಕರಿತೀವಿ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ನಾನು ಟೀ ಕಾಫಿ ಕುಡಿಯಲ್ಲ, ಬ್ಲ್ಯಾಕ್ ಟೀ ಅಷ್ಟೇ ಕುಡಿಯೋದು. ಸೊ ಅಲ್ಲಿ ಜಾಸ್ತಿ ಮಿಲ್ಕ್ ಜೊತೆ ಟೀ ಕುಡಿಯೋದು, ಅದನ್ನ ಕುಡಿಯಲ್ಲ ಅಂತ ನಾನು ಮಾಲ್ಟ್ ಕೇಳ್ತಿದ್ದೆ.
ಮಾಲ್ಟ್
ಅದಕ್ಕೆ ಇವರು ಪುಟ್ಟಪ್ಪ ಗೋಪಿ ಸರ್ ಬರ್ತಿದ್ರು.
ಅವ್ರಿಗೆ, ಗೋಪಿ ಸರ್ ಅವರಿಗೆ ಹೆಸರಿಟ್ಟಿದ್ದಾರೆ ನೋಡಿ, ಮಾಲ್ಟ್ shwetha ಅಂತ.
ಗೋಪಿ ಸರ್ ನಮ್ ಜೊತೆ, ಅವ್ರಿಗೆ ಪುಟ್ಟ ಮಾಲ್ಟ್ shwetha ಅಂತ ಕರೀತು.
ಸರಿ, ಏನಕ್ಕೆ ದುಡ್ಡು ವೇಸ್ಟ್ ಮಾಡ್ತೀರಾ ಜಾಸ್ತಿ?
ನಾನು ದುಡ್ಡು ಅಂದ್ರೆ ಎಲ್ಲ ಲಿಮಿಟೆಡ್ ಆಗೇ ಖರ್ಚು ಮಾಡ್ತೀನಿ, ಜಾಸ್ತಿ ಖರ್ಚು ಮಾಡಲ್ಲ. ನಾನು ಯೂಶಲಿ ಈ ಕಮ್ಯುನಿಟಿ ಡಾಗ್ಸ್ ಇದೆ ಅಲ್ಲ, ಅದನ್ನ ಒಂದು ಆಲ್ಮೋಸ್ಟ್ 40 ಡಾಗ್ಸ್ನ ನಾವು ಡೈಲಿ ಫೀಡ್ ಮಾಡ್ತೀವಿ. ಸೊ ಅದಕ್ಕೆ ದುಡ್ಡು ಹೋಗೋದು ಜಾಸ್ತಿ
ಡೈಲಿ
ಅದಕ್ಕೆ ಫೀಲ್ ಮಾಡ್ಕೊಳಲ್ಲ ಅವ್ರು, ಖುಷಿ ಪಡ್ತಾರೆ.
ಅಂದ್ರೆ ಡೈಲಿ. ಖುಷಿ ಪಡ್ತೀನಿ, ಬಟ್ ಬೇಜಾರಂತ ಇಲ್ಲ, ಬಟ್ ದುಡ್ಡು ಹೋಗುತ್ತೆ ಹೋಗುತ್ತೆ.
ದುಡ್ಡು ಹೋಗಿ ಹೋಗುತ್ತೆ, ಮಾಡಂಗಿಲ್ಲ. ಒಂದ್ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದೆ, ಖುಷಿ ಪಡಿ.
ಹೌದಾ, thank you.
Super, good job.
Yes,
Next, ಈ ವಿಷಯ ನನಗೆ ತುಂಬಾ ಮೋಟಿವೇಶನ್ ಮಾಡುತ್ತೆ ಅಂತ ಅಂದ್ರೆ?
cinema,
Cinema
any time cinema.
Motivation ಆಗಿ ಆಗ್ತದೆ. ನೀವು ಏನೇ ಬೇಜಾರಲ್ಲಿದ್ರು ಒಂದು ಸಿನಿಮಾ
ಒಂದು ಸಿನಿಮಾ ಸಾಕು ಸರ್.
ಮೋಟಿವೇಶನ್. ಯಾವ್ದೋ ಒಂದು ಸಿನಿಮಾ ಹೇಳ್ಬೋದಾ ತುಂಬಾ ಮೋಟಿವ್ ಮಾಡಿದ್ವಿ ಸಿನಿಮಾ ನನಗೆ, ಇದು ನೋಡಿದ್ಮೇಲೆ ನಾನು ಏನೋ ಒಂಥರ ಚೇಂಜ್ ಆಯ್ತು ಅಂತ?
ಹೇರಾಮ್ ಅಂತ ಒಂದು ಸಿನಿಮಾ ಇದೆ, Kamal sir cinema, Kamal Haasan sir.
ಹ್ಮ್
ಅದು ಯಾವಾಗ ತೆಗೆದ್ರು ಅಂದ್ರೆ ಮೋರ್ ದೆನ್ 25 ಟೈಮ್ಸ್ ನೋಡಿರ್ತೀನಿ. ಎವ್ರಿ ಫ್ರೇಮ್ ಏನೋ ಹೇಳ್ಕೊಡುತ್ತೆ, ಅದು ಒಂಥರ ಮಜಾ ಇದೆ.
ಹ್ಮ್ ಹ್ಮ್
ತುಂಬಾ ಇದೆ ಆ ಥರ. ಬಟ್ ಅದು ಸ್ಪೆಷಲಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಲರ್ನಿಂಗ್ ಪ್ರೊಸೆಸ್ ತುಂಬ ಅದರಲ್ಲಿದೆ.
ಹ್ಮ್ ಹ್ಮ್ ಸೂಪರ್.
ಅದಕ್ಕೆ
ನಿಮ್ಗೆ?
ನನ್ನ ವರ್ಕ್ ಶೂಟಿಗೆ ಹೋಗೋದು ನಂಗೆ ತುಂಬ ಮೋಟಿವೇಶನ್, ಅದಕ್ಕೆ ಪ್ರಿಪೇರ್ ಆಗೋದು ತುಂಬ ಮೋಟಿವೇಶನು.
ವರ್ಕ್.
ಅದು ಬಿಟ್ಟು ಟ್ರಾವೆಲ್ ನನಗೆ ತುಂಬ ಮೋಟಿವೇಶನ್ ಕೊಡುತ್ತೆ.
ಎಲ್ಲಿ ತುಂಬಾ ಜಾಸ್ತಿ ಹೋಗ್ತೀರಾ?
ಅಂದರೆ ಒಂದೇ ಕಡೆ ಅಂತಲ್ಲ, ಬೇರೆ ಬೇರೆ ಕಡೆ ಟ್ರಾವೆಲ್ ಮಾಡಿದ್ದೀನಿ.
ಅದೇ ಎಲ್ಲಿ ಜಾಸ್ತಿ ಹೋಗ್ತೀರಾ?
ನಾನು ಒಂದು 3 ಕಂಟ್ರೀಸ್ ಟ್ರಾವೆಲ್ ಮಾಡಿದ್ದೀನಿ, ಮತ್ತು ಬೇರೆ ಬೇರೆ ಕರ್ನಾಟಕದಲ್ಲಿ ಬೇರೆ ಬೇರೆ ಜಾಗ ಟ್ರಾವೆಲ್ ಮಾಡಿದ್ದೀನಿ.
ಓಕೆ,
ನಂಗೆ ಜಾಸ್ತಿ ಮೌಂಟೇನ್ಸ್ ತುಂಬ ಇಷ್ಟ, ಸೊ ಮೌಂಟೇನ್ಸ್ ಪ್ಲೇಸ್ಗೆ ಜಾಸ್ತಿ ಹೋಗ್ತೀನಿ.
ಅದಕ್ಕೆ ಸಣ್ಣಕ್ಕೆ ಇದ್ದೀರಾ? ಹತ್ತಿ ಹತ್ತಿ ಹತ್ತಿ
ತುಂಬ ವರ್ಕೌಟ್ ಮಾಡ್ತಾರೆ ಅವ್ರು.
ವರ್ಕೌಟ್ ಮಾಡ್ತೀರಾ ನೀವು?
ಹೌದು, ಮಾಡಲೇಬೇಕು, ಆಪ್ಷನ್ ಅಲ್ಲ.
ಓಕೆ, ನಿಮ್ಮ ಚೈಲ್ಡ್ಹುಡ್ ಫೇವರೇಟ್ ಹಾಲಿಡೇ ಮೆಮೊರಿ ಅಂದ್ರೆ?
ಹಾಲಿಡೇ ಮೆಮೊರಿ, ನನ್ನ ಕಸಿನ್ ಒಬ್ರು ಕಾರ್ತಿ ಅಂತ, ಅವ್ರ ಜೊತೆ ಸೈಕ್ಲಿಂಗ್ ಮಾಡೋದು ತುಂಬಾ ಇಷ್ಟ. ನಮ್ಮಪ್ಪ ದೊಡ್ಡಪ್ಪನ ಮಗ ನನಗೆ. ನಮ್ಮಪ್ಪ ನನ್ನನ್ನ ಬಿಟ್ಬಿಟ್ಟು ಹೋದಾಗ ಒಂದ್ ಮಾತು ಹೇಳ್ತಿದ್ರು, ಕಾರ್ತಿ ಜೊತೆ ಸೇರ್ಬೇಡ ಅಂತ. ಯಾಕಂದ್ರೆ ಅವ್ನ್ ತರ್ಲೆ ಅಂದ್ರೆ ತರ್ಲೆ. ಅವನ ಜೊತೆ ಕಳೆದಿದ್ದ ದಿನಗಳು ತುಂಬಾ ಇಷ್ಟ, ನೆನ್ಪಾಡ್ತಾ ಇರ್ತೀನಿ ಅವಾಗ ಅವಾಗ.
ಒಳ್ಳೆ ಮೆಮೊರಿ ಇದೆ.
ಯಾ ತುಂಬಾ
ಸೈಕಲ್ ಹತ್ಕೊಂಡು ಬೆಟ್ಟ ಎಲ್ಲ ಹತ್ತಕ್ಕೆ ಹೋಗಿಲ್ಲ ತಾನೆ?
ಎಲ್ಲ ಕಡೆನೂ ಎಲ್ಲ ಕಡೆನೂ.
ಎಲ್ಲ
ಅವಾಗ ಬರ್ತಿತ್ತಲ್ವ ಒಂದು 10 rupees, 10-20 rupees something ಏನೋ ರೆಂಟಿಗೆ, ರೆಂಟೆಡ್ ಸೈಕಲ್ಸ್, ಮಜಾ ಇರ್ತಿತ್ತು ಅದು.
ಸೈಕಲ್.
ಅದೊಂದು ಬೆಸ್ಟ್ ಮೆಮೊರೀಸ್. ಆಮೇಲೆ ನಮ್ ಕಡೆ ಜಾಸ್ತಿ ಸ್ವಿಮ್ಮಿಂಗ್ ಜಾಸ್ತಿಗಲ್ಲ, ಹುಡುಗರ ಜೊತೆ ಸ್ವಿಮ್ಮಿಂಗ್ ಮಾಡಿರೋದು.
ಹ್ಮ್ ಹ್ಮ್ ಓಕೆ, ನಿಮ್ಗೆ?
ನನ್ನ ಚಿಕ್ಕವಳಿರ್ಬೇಕಾದ್ರೆ ನನ್ನ ನೇಬರ್ಸ್ ಇದ್ರು, ಅನಿಶಾ ಮತ್ತೆ ಅಶ್ವಿನ್ ಅಂತ. ಸೊ ಅವ್ರ ಜೊತೆ ನಮ್ಮ ಮನೆ ಮುಂದ್ಗಡೆನೂ ಕಾಡು, ಹಿಂದ್ಗಡೆನೂ ಫುಲ್ ಕಾಡು. ಸೊ ನಾವು ಯಾವಾಗಲೂ ಟ್ರೆಕ್ಕಿಂಗ್ ಅಂತ ಹೋಗೋದು. ಟ್ರೆಕ್ಕಿಂಗ್ ಅಂತ ಆವಾಗ ಇರ್ಲಿಲ್ಲ, ಸುಮ್ಮನೆ ಕಾಡಿಗೆ ಹೋಗೋದು, ಸ್ನೇಕ್ಸು ಮತ್ತೆ ಬೇರೆ ಬೇರೆ ಫ್ರೂಟ್ಸ್.
ಸ್ನೇಕ್ ಹಿಡಿತೀರಾ?
ಅಲ್ಲ, ಸ್ನೇಕ್ಸ್ ಹಿಡಿದಿರ್ಲಿಲ್ಲ, ಸ್ನೇಕ್ಸ್ ನೋಡೋದು ಅದು ಒಂದಿಷ್ಟ.
ನೋಡು,
ಬೇರೆ ಬೇರೆ ತರ ಸ್ನೇಕ್ಸ್ ಮತ್ತೆ ಇದು ಮರ ಹತ್ತೋದು, ಎಲ್ಲ ಫ್ರೂಟ್ಸ್ ಕಳ್ಳತನ ಮಾಡೋದು, ಯಾರ್ಯಾರು ಇದಕ್ಕೆ ಹೋಗಿ ತೋಟಕ್ಕೆ ಹೋಗಿ.
ಕಲ್ಲೊಡೆದಿದ್ದೀರಾ?
ಹಾ, ಆಫ್ಕೋರ್ಸ್
ಮಾವಿನಕಾಯಿಗೆಲ್ಲ ಕಲ್ಲೊಡೆದಿದ್ದೀರಾ?
ಹೊಡೆದಿರ್ತಾರೆ ಪಕ್ಕ,
ಕೊಡ್ಲೇಬೇಕು. ಯಾ, ಅಲ್ಲಿ ಊರಲ್ಲಿ ಎಲ್ಲರೂ ಮಾಡ್ತಾರೆ, ಇದು ಕಾಮನ್.
Common thing.
Okay,
ಅದು ತುಂಬಾ ಮೆಮೊರೇಬಲ್ ನನಗೆ.
ಸೂಪರ್. ಇನ್ನ ಲಾಸ್ಟ್ ಕ್ವಶನ್, ತುಂಬಾ ಇಷ್ಟಪಟ್ಟಿರೋ ಒಂದು ವಸ್ತು ಕಳೆದೋಗಿದೆ ಅಂತ ಅಂದ್ರೆ?
ವಸ್ತುನ
ತುಂಬಾ ಕಳೆದೋಗಿದೆ.
ಚೈನ್ ಅನ್ಸುತ್ತೆ. ತುಂಬಾ ಚಿಕ್ಕವನಿದ್ದೆ, ಚೈನ್ ಕಳ್ದಾಕೊಂಡ್ಬಿಟ್ಟಿದೆ. ಅದೊಂದು ನೆನಪಿದೆ ಅಷ್ಟೇ, ಸಿಗ್ಲೇ ಇಲ್ಲ ಅಷ್ಟೇ, ಗಾನ್ ಗಾನ್.
ಸಿಕ್ಲೇ ಇಲ್ಲ ಅದು. ಗಾನ್ ಕೇಸ್. ನಿಮ್ದು?
ನಾನು ಏನು ಕಳ್ಕೊಂಡಿಲ್ಲ ಅನ್ಸುತ್ತೆ.
ಜೀವನದಲ್ಲಿ ಇವರೆಲ್ಲ ಪಡ್ಕೊಂಡಿರೋದೇ ಜಾಸ್ತಿ ಅನ್ಸುತ್ತೆ.
ಇಲ್ಲ, ನನಗೆ ವಸ್ತು ಅಂದ್ರೆ ಅಷ್ಟು ನಾನು ಅಟ್ಯಾಚ್ ಆಗಲ್ಲ, ಮೇ ಬಿ ಅದಕ್ಕೆ ನನಗೆ ಅಷ್ಟು ನೆನಪಾಗ್ತಾ ಇಲ್ಲ.
ಹ್ಮ್ ಹ್ಮ್
ಬಟ್ ನನ್ನ ಪೆಟ್ಸ್ ಕಳ್ಕೊಂಡಿದ್ದು ನನಗೆ ಅದು ವಸ್ತು ಅಲ್ಲ, ಬಟ್ ಅದು ನಂಗೆ ತುಂಬಾ ಮಿಸ್ ಮಾಡ್ತಿರೋದು ನಾನು. ವಸ್ತು ಅಂತ ಯಾವುದು ಇಲ್ಲ.
Super, nice. And Hejjaru ಮತ್ತೆ ವಾಪಸ್ ಬಂದ್ಬಿಡ್ತೀನಿ. ಸೊ ಫಸ್ಟ್ ಡೆಬ್ಯೂ ಸಿನಿಮಾ ಮಾಡ್ತಾ ಇರುವಂತದ್ದು. ಅಂಡ್ ಈ ಟೈಮಲ್ಲಿ ಇವಾಗ ನಿಮಗೂ ಕೂಡ ಗೊತ್ತು ನ್ಯೂಸ್ ಹೆಂಗ್ ಹೆಂಗ್ ಆಗ್ತಾ ಇದೆ, ಥಿಯೇಟರ್ ಸಮಸ್ಯೆ ಆಗಿರ್ಬೋದು, ವಿಚಾರಗಳು ಹೆಂಗ್ ಆಗ್ತಾ ಇದೆ, ಆಮೇಲೆ ಇಂಡಸ್ಟ್ರಿಲಿ ಏನೇನೆಲ್ಲ ನಡೀತಾ ಇದೆ ಅಂತ. ಸೊ ಹಿಂಗೆಲ್ಲ ಇದ್ದಾಗ ಈ ಒಂದು ಮಧ್ಯದಲ್ಲೇ ನೀವು ಒಂದು ಸಿನಿಮಾ ಬರ್ತದೆ, ಡೆಬ್ಯೂ ಸಿನಿಮಾ ಅಂತ ಬಂದಾಗ ಹೆಂಗೆ ಬಟರ್ಫ್ಲೈ ಓಡೋದು, ತಲೆಯಲ್ಲಿ ಒಂದಷ್ಟು ಗುಂಗು?
ಅಲ್ಲ, ತುಂಬಾ ವಿಷಯಗಳು ನಾವು ಕೇಳ್ಪಡ್ತಾ ಇದ್ವಿ. ಬಟ್ ಅದೆಲ್ಲ ನಮಗೆ ಇಫೆಕ್ಟ್ ಆಗಬಾರ್ದು ಅಂತಾನೆ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದೀವಿ. Because ನಮ್ಮ ಸಿನಿಮಾ ಎಲ್ರಿಗೂ ಅವ್ರವ್ರ ಸಿನಿಮಾ ಸೂಪರ್ ಅನ್ಸುತ್ತೆ ಸರ್. ನಾವು ಬೆಸ್ಟಾಗಿ ಕೊಡ್ಬೇಕು ಅಂತಾನೆ ಇಷ್ಟು ವರ್ಷ ವೆಯ್ಟ್ ಮಾಡಿ, ಅಶ್ವಿಂದ ವೆಯ್ಟ್ ಮಾಡಿ, ಹಂಗರಿಂದ ಕಾಯ್ಕೊಂಡು ಒಂದು ಬೇಟೆ ಮಾಡಿದೀವಿ.
ಹ್ಮ್ ಹ್ಮ್
ಸೂಪರ್ ಆಗಿದೆ ಬೇಟೆ. ನಿಮ್ಗೆಲ್ಲ ಬಡಿಸ್ತೀವಿ, ಊಟ ಮಾಡಿ ಚೆನ್ನಾಗಿದೆ ಅಂತ ಹೇಳ್ಬಿಡಿ ಅಷ್ಟೇ ಸಾಕು. ಥಿಯೇಟ್ರಿಗೆ ಬಂದು ನೋಡಿ ಅಷ್ಟೇ.
ಥಿಯೇಟ್ರಿಗೆ ಬಂದು ನೋಡಿ. ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ ಈ ಒಂದು ಟೈಮಲ್ಲಿ ರಿಲೀಸ್, ಅದು ನ್ಯೂ ಫೇಸಸ್ ಬಂದಾಗ ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ ಜನ ಅಂತ?
ಖುಷಿ ಆಗುತ್ತೆ. ನಾನು ತುಂಬ ಅಂದರೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, but when we are honest, I believe in one thing. Honest ಇರಬೇಕಾದ್ರೆ, ಆನೆಸ್ಟ್ ಆಗಿ ಕೆಲಸ ಮಾಡಬೇಕಾದ್ರೆ you will get something back. ಅದು ಒಂದು ನಾನು ಏನು ಬಿಲೀವ್ ಮಾಡ್ತೀನಿ.
ಅಂಡ್ ಹೀರೋ ಹೀರೋಯಿನ್ ಅಂತ ಬಂದಾಗ, ಒಂದು ನ್ಯೂ ಫೇಸ್, ಫ್ರೆಶ್ ಫೇಸ್ ಅಂತ ಬಂದಾಗ ನಿಮ್ಮ ಅಕ್ಕ ಪಕ್ಕದಲ್ಲಿ ಇರುವಂತ ಕೋ ಆರ್ಟಿಸ್ಟ್ ಗಳೆಲ್ಲ ಇದಾರಲ್ಲ, ಎಲ್ಲಾ ಪಳಗಿರೋರೆ, ದೊಡ್ಡ ದೊಡ್ಡ ಡೈರೆಕ್ಟರ್ ಜೊತೆ ಕೆಲಸ ಮಾಡಿರೋರು, ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಕೆಲಸ ಮಾಡಿರೋರು, ಈಗಾಗಲೇ ತಮ್ಮನ್ನ ತಾವು ಗುರುತಿಸ್ಕೊಂಡಿರೋರೇ ಇರೋದು.
ಹ್ಮ್ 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 ಹೌದು. ಹ್ಮ್ ಹ್ಮ್
ಅವ್ರಗಳ ಮಧ್ಯೆ ಆಕ್ಟ್ ಮಾಡ್ಬೇಕು ಅಂತ ಅಂದಾಗ ಹೆಂಗ್ ಅನಿಸ್ತಾ ಇದೆ?
ನನಗೆ ಅದೇ ಚಾಲೆಂಜಿಂಗ್ ಇದ್ದಿದ್ದು. ಇವಾಗ ಗೋಪಿ ಸರ್ ಬಂದಾಗ, ಓ ಈ ತರ ಮಾಡ್ತಿದಾರಾ, ಅದಕ್ಕೆ ನಾವೇನ್ ಮಾಡ್ಬೇಕು ಅನ್ನೋದು ಅಫ್ಕೋರ್ಸ್ ಆರ್ಟಿಸ್ಟ್ ಆದವ್ರಿಗೆ ಬಂದೇ ಬರುತ್ತೆ.
ಹ್ಮ್
ಅದರಿಂದಾನೇ ನಮಗೆ ಪ್ಲಸ್ ಆಗಿದ್ದು, ಅವ್ರುಗಳಿಂದಾನೇ ನಮಗೆ ಪ್ಲಸ್ ಆಗಿದ್ದು.
ಹ್ಮ್ ಹ್ಮ್
ಅವ್ರು ಆ ಥರ ಮಾಡ್ಬೇಕಾದ್ರೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ತೀವಲ್ಲ, ಅದು ಸೂಪರ್ ಆಗಿ ಕೊಟ್ರೆ ಸಾಕಲ್ವಾ, ಅದೇ ತಾನೇ ಆಕ್ಟಿಂಗ್.
ಹ್ಮ್
ಅವ್ರುಗಳಿಂದ ಪ್ಲಸ್ಸೇ ಆಗಿರೋದು. ನವೀನ್ ಸರ್ ಆಗ್ಲಿ, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರಾಗ್ಲಿ, ಅರುಣಮ್ಮ ಆಗ್ಲಿ, ಅವರಿಂದ ದೂರದಿಂದ ನೋಡ್ಕೊಂಡು ಕಲಿಬೇಕಷ್ಟೇ. ಅವ್ರ ಹತ್ರ ಎಲ್ಲಾನು ಹೋಗಿ ಕೇಳ್ಕೊಂಡು ಕೇಳ್ಕೊಂಡು ಆಗಲ್ಲ.
Correct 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 ಕರೆಕ್ಟ್.
spot ಅಲ್ಲಿ ನಮ್ಗೆ ಅದಕ್ಕೆ ಟೈಮು ಇರಲ್ಲ, ಏನೂ ಇರಲ್ಲ.
ಹ್ಮ್
because ನಾವು ಅಷ್ಟೇ ಓಡಾಡ್ಕೊಂಡು ಕೆಲಸ ಮಾಡ್ಬೇಕಾಗಿರುತ್ತಲ್ವಾ.
ಹ್ಮ್
ಸೊ ನೋಡ್ಕೊಂಡೇ ಕಲ್ತಿದೀವಿ ತುಂಬಾ.
ಹ್ಮ್ ಹ್ಮ್
ಅದು ಅವ್ರಿಗೂ ಗೊತ್ತು. ನನ್ನ ಅವಾಗ ಅವಾಗ ಅವ್ರಿಗೆ ಹೇಳ್ತಾ ಇರ್ತೇನೆ, ತುಂಬಾ ಕಲ್ತಿದ್ದೀನಿ ಸರ್, thank you ಅಂತ. ಬಟ್ ಅಷ್ಟೇ.
ಎಸ್, ನಿಮ್ಗೆ ಆ ಆಪರ್ಚುನಿಟಿ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರಿ ಅಂತ.
ನನಗೆ ಗೋಪಿ ಸರ್ ಫಸ್ಟಿಂದ ಗೊತ್ತು. ಸೊ ಬಟ್ ಅವ್ರ ಜೊತೆ ಕೆಲಸ ಮಾಡಿ ತುಂಬ ಖುಷಿ ಇದೆ. ಬಟ್ ಸ್ಕ್ರೀನ್ ಸ್ಪೇಸ್ ಅವ್ರ ಜೊತೆ ಶೇರ್ ಮಾಡೋಕೆ ನಂಗೆ ಜಾಸ್ತಿ ಇರಲಿಲ್ಲ, ಇವ್ರ ಜೊತೆ ಜಾಸ್ತಿ ಇತ್ತು. And I always admire his acting. Aruna ma'am ಅಷ್ಟೇ, ನನಗೆ ಅವ್ರ ಜೊತೆ ನನಗಿತ್ತು ಆ್ಯಕ್ಟಿಂಗ್ ತುಂಬ ಕಂಫರ್ಟೇಬಲ್ ಇತ್ತು. ಅವರು ಏನು ಅದು ಒಂದು ಬಾಂಡ್ ಇತ್ತು ನಮಗೆ, ಏನು ನನಗೆ ಅನ್ಕಂಫರ್ಟೇಬಲ್ ಅಂತ ಅನಿಸಿಲ್ಲ ಅವ್ರ ಜೊತೆ ಆ್ಯಕ್ಟ್ ಮಾಡೋದು. ಅವ್ರು ತುಂಬ ಸಟ್ಲಾಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ರು, ನಾನು ಅಬ್ಸರ್ವ್ ಮಾಡ್ತಿದ್ದೆ, ತುಂಬ ಕಲ್ತಿದ್ದೀನಿ ಅವರಿಂದ. ನವೀನ್ ಸರ್ ಜೊತೆ ನನಗೆ ಸ್ಕ್ರೀನ್ ಸ್ಪೇಸ್ ಅಗೇನ್ ಇರಲಿಲ್ಲ, but I am very happy that he is a part of this project.
Super super super.
ನನಗೊಂದು ಪ್ಲಸ್ ಪಾಯಿಂಟ್ ಏನು ಅಂದ್ರೆ, ನಾನು ಎಲ್ಲರ ಪಾತ್ರಗಳನ್ನ ನಾನು ಆಲ್ರೆಡಿ ಸ್ಕ್ರೀನ್ ರೆಡಿ ಆಗ್ಬೇಕಾದ್ರೆ, ಸ್ಕ್ರಿಪ್ಟ್ ರೆಡಿ ಆಗ್ಬೇಕಾದ್ರೆ ತುಂಬಾ ಓದಿ ಗೊತ್ತಿತ್ತಲ್ವಾ ಇವ್ರು ಹಿಂಗೆ ರಿಯಾಕ್ಟ್ ಆಗ್ತಾರೆ ಅಂತ.
ಹ್ಮ್ ಹ್ಮ್
ಅದು ಮೇ ಬಿ ನನಗೆ ಸಬ್ ಕಾನ್ಶಿಯಸ್ಲಿ ಅದು ತುಂಬಾ ಹೆಲ್ಪ್ ಆಯ್ತು.
ಹ್ಮ್ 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 ಅದ್ರ ನೀವು ಬೇಸ್ ಲೆವೆಲ್ ಇಂದ ವರ್ಕ್ ಮಾಡಿರೋದ್ರ ಜೊತೆ ನಿಮಗೆ ಹೆಲ್ಪ್ ಆಗಿದೆ.
ಅದೊಂದು ನನಗೆ ಪ್ಲಸ್ ಪಾಯಿಂಟ್. ಯಾ ಹೌದು, ಹೆಲ್ಪ್ ಆಗಿದೆ.
ಎಸ್ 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 ಅಂಡ್ ನೀವಿಬ್ರು ಕೂಡ ಮಂಗಳೂರು ಕಡೆಯವರು, ಕರಾವಳಿ ಭಾಗದವರು. ಸೊ ಇನ್ನ ನಿಮ್ಮ ಸಿನಿಮಾ ರಿಲೀಸ್ ಆಗಕ್ಕೆ ರೆಡಿ ಆಗ್ತಾ ಇದೆ. ಸೊ ನೀವು ಕನ್ನಡದಲ್ಲಿ ಇನ್ವೈಟ್ ಮಾಡಿ ಜನಗಳನ್ನ, ನೀವು ನಿಮ್ಮ ಭಾಷೆಯಲ್ಲಿ ಇನ್ವೈಟ್ ಮಾಡಿ.
ಇಲ್ಲ, ನಾನು ಕನ್ನಡದಲ್ಲಿ ಮಾಡ್ತೀನಿ, ಅವ್ರು ತುಳುವಲ್ಲಿ ಮಾಡಲಿ.
ಓಕೆ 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 ಅಂದ್ರೆ ಅವರು ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಗಲ್ಲ ಸಮ್ಟೈಮ್ಸ್ ಅಲ್ವಾ, ಅದಕ್ಕೆ ಅಲ್ವಾ.
because ನನ್ನ ಮದರ್ ಟಂಗ್ ಕೊಂಕಣಿ.
ಏ ಕೊಂಕಣಿಲೇ ಮಾಡ್ಬಿಡಿ, ಚೆನ್ನಾಗಿರುತ್ತದು.
ಕೊಂಕಣಿಯಲ್ಲಿ ಮಾಡಿ.
ಓಕೆ, ತುಂಬ ಕಮ್ಮಿ ಜನ.
ಹಾ, ಪರವಾಗಿಲ್ಲ.
ಓಕೆ, ನೀವು ತುಳುವಲ್ಲಿ ಮಾಡಿ.
ನಿಮಗೆ ಏನೋ ಆಪ್ಷನ್ ಏನಂದ್ರೆ ಎರಡರಲ್ಲೂ ಮಾಡಿ.
ಓಕೆ, ಸರಿ.
ಹಾಂ, ನಿಮಗೆ ಕನ್ನಡನ, ಕೊಂಕಣಿನ, ತುಳುನ ಯಾವ್ದು?
ನೋಡಿ ಎಂತ ಅಪರ್ಚುನಿಟಿ.
Konkani.
Okay, Konkani.
Okay
Konkani Kannada.
ಹಾಂ,
okay, ಹಾ,
okay, Konkani and Kannada. Okay, so first ಯಾವ್ದ್ರಲ್ಲಿ ಮಾಡಲಿ?
okay, start.
ಕೊಂಕಣಿಲೇ ಮಾಡಿ.
ಕೊಂಕಣಿಯಲ್ಲಿ ಮಾಡ್ತೀನಿ. ಓಕೆ, ಸೊ ಆಮಚೆ ಫಿಲ್ಮ್ ವೆಗ್ಗಿ ಥಿಯೇಟರ್ ಅಂತ येता सगळ्यांनी येवन आमचे फिल्म पळोवन आमकां सपोर्ट करीचे म्हण हांव सगळ्या कडेन विनंती करता.
ಕನ್ನಡ
ಓಕೆ, ನಮ್ಮ ಮೂವಿ ಸದ್ಯದಲ್ಲೇ ಥಿಯೇಟ್ರಲ್ಲಿ ಬರ್ತಾ ಇದೆ. ಇದು ತುಂಬ ಯೂನಿಕ್ ಕಂಟೆಂಟ್, ಕನ್ನಡದಲ್ಲಿ ರೀಸೆಂಟ್ ಟೈಮ್ಸಲ್ಲಿ ಬಂದಿಲ್ಲ ಈ ಥರ ಒಂದು ಪ್ಯಾರಲಲ್ ಲೈಫ್ ಸ್ಟೋರಿ. ಸೊ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ, ಎಲ್ಲರೂ ಬಂದು ನಮ್ಮನ್ನ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ.
ಹಿಂಗೆ ಅದು ಅಲ್ಲೂ ಹೇಳಿದ್ರ ಅವಾಗ್ಲೂ?
ಇಲ್ಲ ಅನ್ಸುತ್ತೆ, ಇಲ್ಲ ಅನ್ಸುತ್ತೆ.
ಇಲ್ಲ, ಸ್ವಲ್ಪ ಡಿಫ್ರೆಂಟ್ ಇತ್ತು ಅಲ್ಲಿ, ಶಾರ್ಟ್ ಅಲ್ಲಿ ಹೇಳಿದೆ because yeah.
Super nice. ನೀವು
ಎಡ್ಡೆ ಸಿನಿಮಾ ಬಂದಾಗ ತುಳುನಾಡದ ಜನತೆಲು ಖಂಡಿತ ಅಪ್ರಿಷಿಯೇಟ್ ಮಾಡ್ತಾರೆ. ಅಂದುಲೊಂಜಿ ಎಡ್ಡೆ ಸಿನಿಮಾ ಆಪುನು, ಖಂಡಿತ ನಿಕ್ಲ ಸಪೋರ್ಟ್ ಕೊಡು. ಮಾತೆರ್ಲ ಥಿಯೇಟ್ರಿಗೆ ಬರ್ತದೆ ಸಿನಿಮಾ ತುಲೆ. ನಿಕ್ಲು ಥಿಯೇಟ್ರಿಗೆ ಬತ್ತ ಸಿನಿಮಾ ತುಯರ್ನ ಎಂಕಲ್ ನಂಚಿನಕ್ಲು ನನಲ ಎತ್ತರ ಎತ್ತರ ಬೆಳೆಯರ ಸಾಧ್ಯ ಉಂಡು. ದಯಮಂತ ಥಿಯೇಟ್ರಿಗೆ ಬತ್ತ ಸಿನಿಮಾ ತುಲೆ. ಆಕ್ಚುಲಿ ನಿಮ್ಮ ಟೈಮು ನಿಮ್ಮ ದುಡ್ಡಿಗೆ ಆಕ್ಚುಲಿ ನಾವು ಗ್ಯಾರಂಟಿ ಕೊಡ್ಬೋದು ಅಂತ ಸಿನಿಮಾನೇ ಮಾಡಿದೀವಿ. ಎಲ್ಲರೂ ಅವ್ರವ್ರ ಸಿನಿಮಾನ ಹೊಗಳ್ತಾರೆ, ಬಟ್ ನಾನು ಸ್ಪೆಷಲ್ ಆಗಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ದೊಡ್ಡ ಜರ್ನಿ, ತುಂಬ ಎಲ್ಲದನ್ನು ದಾಟಿ ಇಲ್ಲಿಗೆ ಬಂದಿದ್ದೀನಿ. ನಿಮ್ಮ ಸಪೋರ್ಟ್ ಖಂಡಿತ ಬೇಕು. ಜನತೆ, ನಮ್ಮ ಕನ್ನಡ ಜನತೆ ಖಂಡಿತ kannada cinema ಒಳ್ಳೆ ಸಿನಿಮಾ ಬಂದಾಗ ಸಪೋರ್ಟ್ ಮಾಡೇ ಮಾಡ್ತೀರಾ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
super super, thank you so much. ಇಷ್ಟೊತ್ತು ಫಿಲ್ಮ್ ಟೈಮ್ ಕೊಟ್ಟು ಮಾತಾಡೋದಕ್ಕೆ Hejjaru ತುಂಬಾ ಚೆನ್ನಾಗಿ ಹೋಗ್ಲಿ ಅಂತ ಹಾರೈಸ್ತಾ ಇಷ್ಟೊತ್ತು ಮಾತಾಡಿದ್ರೆ thank you so much.
Thank you, thank you so much bro.
Thank you.
Yes yes. ನೋಡ್ರಲ್ಲ Hejjaru ಬಗ್ಗೆ ಮಾತುಕತೆ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಇನ್ನೇನು ಕೆಲವೇ ದಿನಗಳಲ್ಲಿ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಬರ್ತಾ ಇದೆ. ಎಲ್ಲರೂ ಕೂಡ ನಿಯರೆಸ್ಟ್ ಥಿಯೇಟರ್ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.